ಆ ಮಗು ಏನ್ ಹೇಳ್ತಾಳೆ ಅಂದ್ರೆ, ಗ್ಲುಕೋಸ್ ಪುಡಿ ಕೊಟ್ಟು ಸಾಯಿಸ್ತಾರೆ ಅಂತ ಹೇಳ್ತಾಳೆ. ಅಲ್ಲೋಗಿ ಹೇಳ್ತೀನಿ, ಭಗವಂತ ನಿನ್ ಸತ್ಯ ಅನ್ನೋದಿದ್ರೆ ನನ್ನನ್ನ ಕಾಪಾಡು. ಸ್ವಂತ ಅವ್ರ ಮಗನೇ ಕರ್ಕೊಂಡ್ ಬರ್ತಾನೆ ಇಲ್ಲಿ ಅಜ್ಜಿನ. ಅಜ್ಜಿ ಒಂದ್ ವರ್ಷ ಇದ್ ಸತ್ತೋಗುತ್ತೆ, ಗ್ಲುಕೋಸ್ ಪುಡಿ ಕೊಟ್ರೆ ಸತ್ತೋಗ್ತಾರ. ಆಮೇಲೆ ಅಲ್ಲಿ ಕೂರಿಸಿದಾಗ ನೀನ್ ಏನಾರ ಹೇಳ್ಬಿಟ್ರೆ ನಿಮ್ಮನ್ನ ಸಾಯಿಸ್ತೀನಿ ಅಂದ್ರು. ಕೊನೆಗೆ ಪಟ್ಟ ಸಿಗದು ತಾಯಿಗೆ ಸುಳೆ.
ನಂಟಿನ ಗಂಟಲಿ ಬಾಲ್ಯವ ಕಟ್ಟಿ.
ಆಮೇಲೆ ಮಗುಗೆ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಮಾರನೇ ದಿನ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗೌರ್ಮೆಂಟ್ ಅವ್ರು ಬರ್ತಾರೆ. ಅಲ್ಲಿವರೆಗೂ ನನಗೇನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಆಮೇಲೆ ಬರ್ತಾರೆ, ಸಡನ್ನಾಗಿ ಬರ್ತಾರೆ. ಈ ಮಗುನ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ ರೂಮ್ಗೆ. ಕರ್ಕೊಂಡೋಗಿ ಕೇಳಿದಾಗ ಆ ಮಗು ಏನು ಹೇಳುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹೊಡೆತಾರೆ ಬಡಿತಾರೆ ಅಂತೆಲ್ಲ ಹೇಳಿರ್ತಾರೆ. ಆಮೇಲೆ ಈ ಮಗು ಹಿಂಗೆ ಹೇಳಿದೆ ಅಂತ ಹಿಂಗೆ ಬರೀತಾರೆ. ನಂಗೆ ಅದೂ ಗೊತ್ತಿಲ್ಲ ಅವತ್ತು. ಆ ಪೇಪರು ನಾನು ನೋಡಿಲ್ಲ, ನನಗೆ ಕೊಟ್ಟಿದ್ದಾರೆ, ಆ ಪೇಪರ್ ಇದೆ ಇವತ್ತು ಇಟ್ಟಿದ್ದೀನಿ, ನನಗೆ ಗೊತ್ತಿಲ್ಲ. ಯಾಕಂದರೆ ಆ ಮಗುನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀವಿ ನಾವು, ಲೈವೇ ಸಾಕ್ಷಿ. ಆಮೇಲೆ ಆ ಮಗುನ ಕರ್ಕೊಂಡು ಹೋಗ್ತಾರೆ. ಸರಿ ಸುಮ್ಮನೆ ಈ ಮಗು ಇಲ್ಲಿಂದ ಹೋದ ತಕ್ಷಣ ಅಲ್ಲೊಂದು ವಿಡಿಯೋ ಮಾಡ್ತಾರೆ ಕೂರಿಸ್ಬಿಟ್ಟು. ಎಲ್ಲಿ ಕೂರಿಸಿದ್ರು, ಯಾವಾಗ ಕೂರಿಸಿದ್ರು, ಇಲ್ಲಿಂದ ಗೌರ್ಮೆಂಟ್ ಅವ್ರು ಕರ್ಕೊಂಡ್ಮೇಲೆ ಹೆಂಗೆ ಕೂರ್ಸಕ್ಕೆ ಸಾಧ್ಯ ನನ್ನ ಪ್ರಶ್ನೆ. ಎಲ್ಲಿ ಕೂರ್ಸಕ್ಕೆ ಸಾಧ್ಯ, ಹೆಂಗೆ ವಿಡಿಯೋ ಮಾಡ್ಕೋತಾರೆ ಇವರೆಲ್ಲ? ಅಲ್ಲೊಂದು ವಿಡಿಯೋ ಮಾಡಿ ಏನೋ ಹೇಳ್ತಾರೆ ಅಂದ್ರೆ, ಆ ಮಗು ನೋಡಿ, ನೀವು ಅದನ್ನು ಅಬ್ಸರ್ವ್ ಮಾಡಿ. ನೀವು, ನಾನು ಇಲ್ಲಿ ಸಂಧ್ಯಾ ಪವಿತ್ರ ನಾಗರಾಜ್ ಅವ್ರ ಬಗ್ಗೆ ಆಗಲಿ, ಮಧು ಅವ್ರ ಬಗ್ಗೆ, ಸೈಕಲ್ ಗ್ಯಾಪ್ ಮಧು ಅವ್ರ ಬಗ್ಗೆ ಆಗಲಿ ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಬಟ್ ನನಗೆ ಅನ್ಯಾಯ ಆಗಿದೆ, ನಾನು ಹೇಳ್ಕೊತಾ ಇದ್ದೀನಿ. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತನೂ ಅವ್ರಿಗೆ ಗೊತ್ತಿಲ್ಲ, ಪಾಪ ಮಧ್ಯದಲ್ಲಿ ಇರ್ತಾರೆ. ಇರಲಿ, ತುಳಿಯಕ್ಕೆ 100 ಜನ ಆದರೆ ಕಾಯಕ್ಕೆ ಒಬ್ಬ ಇರ್ತಾನೆ. ಆ ಮಗು ಏನು ಹೇಳ್ತಾಳೆ ಅಂದರೆ, ಗ್ಲುಕೋಸ್ ಪುಡಿ ಕೊಟ್ಟು ಸಾಯಿಸ್ತಾರೆ ಅಂತ ಹೇಳ್ತಾಳೆ.
ಗ್ಲೂಕೋಸ್ ಪುಡಿ.
ನಾನು ಒಂದಷ್ಟು ಡಾಕ್ಟ್ರ್ ಕಳಿಸ್ತೀನಿ ಅದನ್ನು. ಸರ್ ಗ್ಲುಕೋಸ್ ಪುಡಿ ಕೊಟ್ಟರೆ ಸತ್ತೋಗ್ತಾರ? ಯಾರಮ್ಮ ಹೇಳಿದ್ದು? ನೋಡಿ ಸರ್, ಒಂದು ವಿಡಿಯೋ ಇದೆ. ಒಂದು ಅವಲಕ್ಕಿ ಅಜ್ಜಿ ಅಂತ, ಅದು ನನ್ನ ಗಾಯತ್ರಿ ನಗರದ ಅಜ್ಜಿ. ಅದು ಒಂದು ವರ್ಷ ನನ್ನ ಹತ್ರ ಇರುತ್ತೆ. ಆ ಅಜ್ಜಿಗೆ 90 ವರ್ಷ ಆಗಿರುತ್ತೆ, ಸತ್ತೋಗುತ್ತೆ ಅಜ್ಜಿ. ಊಟ ತಿಂಡಿ ಊಟ ತುಂಬ ಕೊಡ್ತಾ ಇರ್ತೀವಿ, ಎಲ್ಲ ಲೈವ್ ಇರುತ್ತೆ ನನಗೆ. ಅದೊಂದೇ ನನ್ನ ಪುಣ್ಯ, ಬಚಾವ್ ಆಗಿರೋದಕ್ಕೆ ಕಾರಣ ಲೈವ್. ಅದೆಲ್ಲ ಲೈವಲ್ಲಿ ತೋರಿಸ್ತಾಳೆ ಅಂತಲೂ ಹೊಟ್ಟೆ ಕಿಚ್ಚು. ಅದಾದ್ಮೇಲೆ ಅಲ್ಲಿ ಆ ಅಜ್ಜಿನ ಯಾಕೆ ಕರ್ಕೊಂಬರ್ತೀವಿ ಅಂದರೆ, ಸೊಸೆದಿರ ಆಚೆ ತಳ್ಳಿಬಿಟ್ಟಿರ್ತಾರೆ. ಇಡೀ ಮಲ್ಲೇಶ್ವರಂ ಗಾಯತ್ರಿ ನಗರ ಮನೆ ಹತ್ರ ಹೇಳ್ತಾರೆ, ಎಷ್ಟೋ ಜನ ಊಟ ಆಗ್ತಾ ಇದೆಯಾ ಕಣೆ, ಆ ಅಜ್ಜಿಗೊಂದು ಊಟ ಹಾಕೆ ಪಾಪ, ಆ ಅಜ್ಜಿ ಭಿಕ್ಷೆ ಬೇಡ ಮನೆ ಕಟ್ಟಿತ್ತು, ಎಲ್ಲ ಇವ್ರು ಅವರೇ, ಆ ಅಜ್ಜಿ ಊಟ ಹಾಕಲ್ಲ, ಬಟ್ಟೆ ಕೊಡಲ್ಲ, ಒಡೆದು ಒಡೆದು ಹಾಕ್ತಾರೆ ಕಣೆ ಅಂತಂದಾಗ ನಮಗೂ ಕರಳು ಚುರ್ರನ್ನುತ್ತೆ. ಸ್ವಂತ ಅವ್ರ ಮಗನೇ ಕರ್ಕೊಂಬರ್ತಾನೆ ಇಲ್ಲಿಗೆ ಅಜ್ಜಿನ. ಸ್ವಂತ ಮಗ, ಹೆಂಡ್ತಿನೂ ಬಿಡೋಕ್ಕಾಗ್ತಿಲ್ಲ, ತಾಯಿನೂ ಬಿಡೋಕ್ಕಾಗ್ತಿಲ್ಲ, ಊಟ ಕರ್ಕೊಂಬರ್ತಾನೆ, ನಾವು ಸೇರಿಸ್ಕೊಳ್ತೀವಿ. ಅಜ್ಜಿ ಒಂದು ವರ್ಷ ಇದು ಸತ್ತೋಗುತ್ತೆ. 90 ವರ್ಷಕ್ಕೆ ಸಾವು ಬರಬಾರ್ದ, ಸಾಯ್ಬಾರ್ದ? ಗ್ಲುಕೋಸ್ ಪುಡಿ ಕೊಟ್ಟರೆ ಸತ್ತೋಗ್ತಾರ? ಅವ್ರಿಗೆ ಹೇಳಿರೋದು ವಿಡಿಯೋನೇ ಇದೆ ನನಗೆ. ಸರಿ ಆಯಿತು, ಅದನ್ನು ಇಟ್ಕೋತೀನಿ ಪಕ್ಕಕ್ಕೆ, ಇರಲಿ. ಆಮೇಲೆ ಅವ್ರ ಮನೆಯವ್ರನ್ನ ಕರೆದು ವಿಡಿಯೋ ಮಾಡ್ತೀವಿ. ಮಗನ್ನ, ಇಲ್ಲಮ್ಮ ವಯಸ್ಸಾಗಿತ್ತು, ತುಂಬ ಹುಷಾರಿರ್ಲಿಲ್ಲ ನಮ್ಮಮ್ಮನಿಗೆ, ಅವ್ರು ಇರೋ ಸತ್ಯ ಅವ್ರು ಹೇಳ್ಕೊತಾರೆ, ಅವ್ರದ್ದು ಮುಗೀತು ಚಾಪ್ಟರ್. ಸುಮನ್ನು ಹುಡುಕ್ಬೇಕಲ್ಲ ನಾನು, ಸುಮ ಇನ್ನಲ್ಲೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಹತ್ತು ಕರಗಿ ಒದ್ದಾಡಿ ಸಾಯ್ತೀವೋ ಬದುಕ್ತೀವೋ ಅಂತ ನಾವು ನರಳಿ ಸೀದಾ ನನಗೆ ವಿಧಿ ಇಲ್ಲದೆ ಧರ್ಮಸ್ಥಳಕ್ಕೆ ಹೋಗ್ತೀನಿ. ನನ್ನ ಸಂಕಟ, ನನ್ನ ನೋವು ಹೇಳ್ಕೊಳಕ್ಕೆ. ಭಗವಂತ ಕೈ ಬಿಡಲ್ವಲ್ಲ, ದೇವ್ರು ದೇವರಾಗೇ ಇದ್ದಾನೆ, ನಾವು ನಂಬಿರೋ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಂತ ಧರ್ಮಸ್ಥಳಕ್ಕೆ ಹೋಗ್ತೀನಿ. ಬಾಗ್ಲಲ್ಲೇ ಮಲಗ್ತೀನಿ ರಾತ್ರಿ. ರಾತ್ರಿ ಹೋಗ್ಬಿಟ್ಟು ಅಳ್ತಾ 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 ಬಳೆನೆ ನನ್ನ ಜೀವನ ಅಳೆನೆ. ಅಲ್ಲೋಗಿ ಅಳ್ತೀನಿ, ಭಗವಂತ ನಿನ್ ಸತ್ಯ ಅನ್ನೋದಿದ್ರೆ ನನ್ನನ್ನು ಕಾಪಾಡು, ಇದಕ್ಕಿಂತ ಪುಣ್ಯದ ಜಾಗ ಇದ್ರೆ, ಪುಣ್ಯದ ಕೆಲಸ ಇದ್ರೆ ಅದನ್ನು ತೋರಿಸು, ಮಾಡ್ತೀನಿ. ತುಂಬಾ ಕೆಟ್ಟ ಪ್ರಪಂಚ, ಬೇವರ್ಸಿ ಪ್ರಪಂಚ ನೋಡಿ ಬಂದಿರೋಳು ನಾನು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ನೀನ್ ನಂಬಿದ್ದೀನಿ, ಕೈ ಬಿಡಬೇಡ ಅಂದ್ಬಿಟ್ಟು ಹತ್ತು ಕರೆದು ಬಾಗ್ಲಲ್ಲಿ ಮಲ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿ ದರ್ಶನ ಮಾಡಿ ಬರ್ತೀನಿ. ರಾತ್ರಿ ಮತ್ತೆ ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತೀನಿ ಯಶವಂತಪುರಕ್ಕೆ. ಲೈವಲ್ಲೇ ಇರ್ತೀನಿ ಬೆಳಗ್ಗೆ. ಆಲ್ರೆಡಿ ನಾನು ಲೈವಲ್ಲಿ ಇದ್ದೀನಿ, ಎರಡು ಫೋನ್ ಹಿಡ್ಕೊಂಡು ಲೈವಲ್ಲಿ ಇದ್ದೀನಿ. ಸುಮಾ ಎಂಟ್ರಿ ಕೊಡ್ತಾಳೆ. ಇಲ್ಲಿಂದ ಓಡೋಗಿ ಬೆಳಗ್ಗೆನೆ
ಅಂದರೆ ನೀವು ಧರ್ಮಸ್ಥಳಕ್ಕೆ ಹೋಗಿ ಬಂದ ನಂತರ ನಿಮ್ಮ ಕೋರಿಕೆ ಅದೇ ಆಗಿತ್ತು, ಆಕೆ ಎದುರಿಗೆ ಬರಲಿ ಅಂತ
ಹೆದ್ರಿಗೆ ಬರ್ಲಿ ಅಲ್ಲ, ಸತ್ಯನ್ ತೋರ್ಸಪ್ಪ,
ತೋರಿಸು. ಬಟ್ ಅದು ದಾರಿ ಆಗಿತ್ತು, ಆಕೆ
ಅವಳು ಎಲ್ಲಿದ್ದಾಳೆ ಅಂತ ಯಾರೂ ಹೇಳ್ತಾ ಇಲ್ಲ ನನಗೆ. ಓ, ಅವಳನ್ನ ಕರ್ಕೊಂಬರಕ್ ಕಷ್ಟ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಹೇಳ್ತಿದ್ದಾರೆ. ಅವಳನ್ನ ಯಾರೂ ಕರ್ಕೊಂಬರ್ತಾ ಇಲ್ಲ. ಪಾಪ ಅವಳೆಲ್ಲೋ ಮೂಲೆಯಲ್ಲಿ ಬಿದ್ದಿದ್ದಾಳೆ, ಎಲ್ಲೋ ಒಂದ್ ಮೂಲೆಯಲ್ಲಿ ಬಿದ್ದಿದ್ಲು ಅವಳು. ಏನೋ ಅವಳು ಹಂಗಿಟ್ಟಿದ್ದೀನಿ, ಸೆಕ್ಯೂರಿಟಿ ಹಂಗ್ ಕೊಟ್ಟಿದ್ದೀನಿ, ಹಿಂಗ್ ಯಾವ ಸೆಕ್ಯೂರಿಟಿನೂ ಇಲ್ಲ ಪಾಪ.
ಹೇಳಿದ್ದು ಯಾರು ಅದನ್ನೆಲ್ಲ?
ಇವ್ರುಗಳೇ ಹೇಳಿದ್ ಕರ್ಕೊಂಬನ್ನಿ ಇಲ್ಲಿಗೆ, ಸತ್ಯನ್ ತೋರಿಸಿ ಅಂದಾಗ ಆಯ್ತಾ ಸರಿ ಅಂದ್ಬಿಟ್ಟು ಅವಳೇ ಬರ್ತಾಳೆ. ನೋಡಿ ದೇವರು ಇದಾನಂತೆ, ಅದೇ ಸಾಕ್ಷಿ ನನಗೆ. ಬರ್ತಾಳೆ, ಮೇಡಮ್ ನಮಸ್ಕಾರ ಮೇಡಮ್, ಗುಡ್ ಮಾರ್ನಿಂಗ್ ಅಂತಾಳೆ.
ನೀವು ಮಾರ್ಕೆಟಲ್ಲಿ ಲೈವಲ್ಲಿ ಇದ್ದಾಗ
ಲೈವಲ್ಲಿ ಆಲ್ರೆಡಿ ಇದ್ದೀನಿ ಮಾರ್ಕೆಟಲ್ಲಿ. ಹಿಂಗ್ ಬರ್ತಾಳೆ, ಮುಸ್ಕು ಹಾಕೊಂಡಿರ್ತಾಳೆ, ಚೂಡಿದಾರ ಹಾಕಿರ್ತಾಳೆ. ನಾನ್ ಮೇಡಮ್ ಸುಮಾ ಗೊತ್ತಾಗ್ಲಿಲ್ವಾ ಅಂದ್ಬಿಟ್ಟು ಹಿಂಗ್ ತೆಗಿತಾಳೆ. ಏನೇ ಸುಮಾ ಲೈವಲ್ಲಿರು ಮೇಡಮ್, ಸುಮಾ ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ, ಬಿಡ್ಬೇಡಿ ಮೇಡಮ್, ಓಡೋಗಿ ಮೇಡಮ್, ಎದೋಳಿ ಮೇಡಮ್ ನೀವು. ಲೈವ್ ಲೈವ್ ಓಡ್ತಾ ಐತೆ ಓಡ್ತಾ ಐತೆ ಮೆಸೇಜ್. ಎಲ್ಲೆಲ್ಲಿದ್ದವರು ಬಂದ್ಬಿಟ್ರು. ಇವಳು ಹಿಂದೆನೆ ಓಡೋಗ್ತೀನಿ ಅಲ್ಲಿ ತರಕಾರಿ ತೊಗೊಳಕ್ ಬರ್ಬೇಡಿ ಮೇಡಮ್ ನಾನು ಹಿಂದೆ ಅಂತಾಳೆ. ಲೈವಲ್ಲಿದೆ, ಬರ್ಬೇಡಿ ನೀವು ಹಿಂದೆ, ನಾನು ಎಲ್ಲೋ ಇದ್ದೀನಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಓಡಿಸ್ಬಿಡ್ತಾರೆ ನನ್ನ ಅಂತ ಅವಳಂತಾಳೆ. ಅಮ್ಮ ನೀನು ಓಡೋದ್ರೆ ಹೋಗಮ್ಮ, ನನ್ನ ಜೀವನ ಬೀದಿಗೆ ಬಂದ್ಬಿಟ್ಟಿದೆ, ಬಂದು ಸರಿ ಮಾಡು. ನೀನೇನೋ ಹೋಗ್ ಬಂದ್ಬಿಟ್ಟೆ, ಅಲ್ಲಿರೋರ್ ಜೀವನ 60 ಜನ ಊಟ ಮಾಡ್ತಾವ್ರಮ್ಮ, ಅದ್ರ ಮಣ್ಣು ಹಾಕ್ಬಿಟ್ಟು ಬಂದಲ್ಲಮ್ಮ ತಿನ್ನೋ ಅನ್ನಕ್ಕೆ. ಬಾಮ್ಮ ಸತ್ಯ ಹೇಳು ನೀನು, ನಿನಗೆ ಎಷ್ಟು ದಿನ ಹೊಡೆದಿದೀವಮ್ಮ, ಎಷ್ಟು ದಿನ ಬಟ್ಟೆ ಕೊಟ್ಟಿಲ್ಲ ಅಮ್ಮ ನಿಂಗೆ, ಬಾಮ್ಮ ನೀನು ಅಂತ ಹಿಡ್ಕೋತೀವಿ. ಓಡೋಯ್ತಾಳೆ. ಅಲ್ಲಿಂದ ಅವಳ ಆಶ್ರಮ ಪಕ್ಕದಲ್ಲೇ ಇದೆ, ಯಶವಂತಪುರ ಮಾರ್ಕೆಟ್ ಪಕ್ಕದಲ್ಲಿ ಅಲ್ಲೊಂದು ಆಶ್ರಮ ಇದೆ, ಅಲ್ಲಿಗೆ ಓಡೋಗ್ತಾಳೆ ಅವಳು. ಅಲ್ಲೂ ಬಿಡಲ್ಲ, ಅಲ್ಲಿರೋರೆಲ್ಲ ಓಡ್ ಬರ್ತಾರೆ, ಅವಳು ಹಿಂದೆನೆ ಬರ್ತಾರೆ. ಅವಳು ಅಲ್ಲಿರೋದು ನೋಡಿ ಕಟ್ ಮಾಡ್ತೀನಿ, ಸುಮಾ ಸಿಕ್ಕಿದ್ಲು ಅಂತ. ಲೈವ್ ಕಟ್ ಆಗತ್ತೆ. ವಿನೋದಂಗ್ ಫೋನ್ ಮಾಡ್ತೀನಿ, ಆಟೋ ಹುಡುಗ ಇರ್ತಾನೆ ಒಬ್ಬ ವಿನೋದ, ಅವನಿಗೆ ಫೋನ್ ಮಾಡ್ತೀನಿ, ಆಟೋ ತಗೊಂಡು ಬೇಗ ಬಾ ಇಲ್ಲಿಗೆ ಅಂತ. ನನ್ನ ಮಗನ್ ತಿಳಿಸ್ತೀನಿ ಆಯ್ತಾ. ನನ್ನ ಮಗ ಎಲ್ಲೋ ಹೋಗ್ಬಿಟ್ಟಿರ್ತಾನೆ ಅವಾಗ ಹೊರಗಡೆ. ವಿನೋದ ಆಟೋ ಬರ್ತಾನೆ. ಅಷ್ಟೊತ್ತಿಗೆ ಅವ್ರನ್ನ ಆಶ್ರಮದವ್ರನ್ನ ಕೇಳ್ಕೊತೀನಿ, ಈ ತರ ಬೀದಿಗೆ ಬಂದಿದ್ದೀನಿ, ನೀವು ಆಶ್ರಮ ನಡೆಸ್ತಾ ಇದ್ದೀರಾ, ನಿಮಗೂ ಇದೇ ತರ ಯಾರೋ ಮಾಡಿದ್ರೆ ನೀವೇನ್ ಮಾಡ್ತೀರಾ? ಇಲ್ಲಮ್ಮ ಹಂಗೆ ಕಳ್ಸಕ್ಕಾಗಲ್ಲ. ಕಳ್ಸ್ಕೊಡ್ಲೇಬೇಕು ಮೇಡಮ್, ನೀವು ಕಳ್ಸ್ಕೊಡ್ಲಿಲ್ಲ ನಾನು ಇಲ್ಲೇ ಎಲ್ಲರನ್ನೂ ಕರಿತೀನಿ, ನಾನ್ ಬದುಕಬೇಕಿಲ್ಲಿ, ನಾನ್ ಸುಳ್ಳು ಹಾಗಿದ್ರೆ ನೀವ್ ಹೇಳ್ದಂಗ್ ಮಾಡೋಣ.
ಅಂದರೆ ಅವರ ಆಶ್ರಮದಲ್ಲಿ ಹೋಗಿ ಸೇರ್ಕೊಂಡಿದ್ರು ಅವರು.
ಅವ್ರ ಆಶ್ರಮದಲ್ಲಿ ಕೆಲಸ ಮಾಡಕ್ ಹೋಗಿರ್ತಾಳೆ, ಅಲ್ಲಿ ಅವಳು. ಅಲ್ಲಿ ಅವ್ರು ಕಳ್ಸಲ್ಲ ಅಂತಾರೆ, ಬರ್ಕೊಡ್ತೀನಿ ವೈಟ್ ಶೀಟ್ ಅಲ್ಲಿ, ವಿಡಿಯೋ ಮಾಡ್ಕೋತಾರೆ. ಇವಳು ಏನೇ ಆದ್ರೂ ಇಲ್ಲಿಂದ ಹೋಗಿ ಸ್ಟೇಷನ್ಗೆ ಹೋಗಿ ಕರ್ಕೊಂಬರೋರ್ಗು ನಾನ್ ಜವಾಬ್ದಾರಿ. ಅಲ್ಲಿ ಇಮಿಡಿಯೇಟ್ ಲೈವ್ ನೋಡ್ಬಿಟ್ಟು Shashikala ಅಮ್ಮನ ಮಡಿಲು Shashikala ನಾರಾಯಣ್ ಅವಳ ಸಾವಿಗೆ ಕಾರಣ ಹೆಡ್ಲೈನ್ಸ್ ಬರುತ್ತೊಂದು ಅವ್ರ ಪೇಜಲ್ಲಿ ಬರ್ತಾನೆ ಇರುತ್ತೆ.
ಆ ಆಶ್ರಮದ.
ಸೈಕಲ್ ಗ್ಯಾಪ್ ಅಲ್ಲಿ ಬರ್ತಾನೇ ಇರುತ್ತೆ ನನ್ನ ಬಗ್ಗೆ, ಒಂದಲ್ಲ ಒಂದ್ 10 ವಿಡಿಯೋ ಬಂದಿರುತ್ತೆ ಆಗ್ಲೇ. ಅವಳನ್ನ ಸಾಯಿಸೋದು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವಳು ಏನಾರ ಸುಮ ಹೆಚ್ಚು ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ. Shashikala ಸಾಯ್ಸಕ್ ನಾನ್ ಯಾರು? ಮೇಲಿದ್ದಾನೆ ತಗೊಳವನು. ತಲೆ ಮೇಲೆ ಆಯುಷ್ ಇದ್ರೆ ತಲೆ ಮೇಲೆ ಕಲ್ಲು ತಕ್ಕಿದ್ರು ಸಾಯಲ್ಲ, ಆಯುಷ್ ಮುಗ್ದೋದ್ರೆ ಏನು ಇಲ್ದೇನೆ ಸತ್ತೋಯ್ತಾರೆ. ಹಂಗೂ ಬೇಡ್ತೀನಿ ಅವ್ರನ್ನ, ನೀವು ಕರ್ಲಿಲ್ಲ ಅಂದ್ರೆ ನಾನು ಸ್ಟೇಷನ್ ಅವರೆಲ್ಲ ಇಲ್ಲಿ ಕರೆಸ್ಕೊತೀನಮ್ಮ, ನಾನೇನೋ ಕೈಕಾಲು ಹಿಡಿದು ಕರೆಸ್ಕೊತೀನಿ, ನಾನೊಂದಷ್ಟು ಮಾಧ್ಯಮ ಚಾನಲ್ನ ಕರೆಸ್ಕೊತೀನಿ. ಅವ್ರಿಗಲ್ಲಿ ಯಾರ್ಯಾರಿಗೆ ಫೋನ್ ಹೋಗುತ್ತೆ ಏನು ಬಿಡುತ್ತೋ ಗೊತ್ತಿಲ್ಲ. ಅವಳು ಬರ್ತಾಳೆ ನನ್ನ ಜೊತೆ, ಆಟೋದಲ್ಲಿ ಕೂರ್ಸ್ಕೊತೀನಿ. ಅಲ್ಲೂ ಲೈವ್ ಸ್ಟಾರ್ಟ್ ಆಗುತ್ತೆ ನಂದು. ಅಲ್ಲೂ ಲೈವ್ ಇನ್ನೊಂದು ಬೇರೆ ಬೇರೆ ಥರ ನಾನು ಆಲ್ರೆಡಿ ನಾನು ಇಲ್ಲೊಂದು ಲೈವ್ ಮಾಡ್ದಂಗೆಲ್ಲ ನನ್ನ ಬಗ್ಗೆ ಬರ್ತಾನೆ ಇರುತ್ತೆ, ಕೆಟ್ಟ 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 ಬೆಜ್ಜಾನ್ ವಿಡಿಯೋ ಬರ್ತಾ ಇರುತ್ತೆ. ನಾನು ಆಯ್ತು ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ ಸೀದಾ ಸ್ಟೇಷನ್, ಮಾದನಾಯಕನಹಳ್ಳಿ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ. ಯಾವಳ ಹೇಳ್ಬಿಟ್ಟು ಅವಳಿಗೆಲ್ಲ ತೋರಿಸ್ತೀನಿ, ನೋಡಮ್ಮ ನೀನು ಮಾತಾಡಿರೋದು ಮಾತೆಲ್ಲ ಬಂದು ನನಗೆ ಗೊತ್ತಿಲ್ಲ ಮೇಡಮ್ ಇವ್ರು ಹಿಂಗೆ ಮಾಡ್ತಾರೆ ಅಂತ ಒಂದ್ ಕಡೆ ಕೂರ್ಸಿದ್ರು, ಹಿಂಗೆ ಹೇಳು ಅಂದ್ರು, ಹೇಳ್ದೆ. ಅವ್ರ ಕ್ಯಾಮ್ರಾ ನನ್ಗೆ ಎಲ್ಲೂ ತೋರಿಸಿಲ್ಲ, ಅವ್ರು ಹಿಂಗೆ ಎಲ್ಲೂ ಕ್ಯಾಮ್ರಾ ಹಿಡ್ಕೊಂಡಿಲ್ಲ. ಅವರು ಕ್ಯಾಮ್ರಾ ಇದ್ದಿದ್ರೆ ನಾನು ಹೇಳ್ತಿದ್ನ, ನಂಗೇನ್ ಗೊತ್ತು, ವಿಡಿಯೋ ಮಾಡ್ಕೊಂಡು ಬಿಟ್ಟಿದ್ರು. ಆಯ್ತು ಬಾಮ್ಮ, ಸರಿ ಸತ್ಯ ಹೇಳಮ್ಮ. ಸ್ಟೇಷನ್ಗೆ ಹೋಗ್ತೀವಿ, ಬರ್ಕೊಡ್ತಾಳೆ ಅವಳು, ಬರೆಯಲ್ಲ, ಅವ್ರು ಹೇಳಿದನ್ನ ಬರ್ಕೋತಾರೆ ಎಲ್ಲ. ನಾವು ಕೆಳಗೆ ಕೂತಿರ್ತೀವಿ, ನೀವು ಮೇಲ್ ಕರ್ಕೊಂಡು ಹೋಗ್ತಾರೆ ಅವರು ಫಸ್ಟ್ ಫ್ಲೋರ್ಗೆ, ಏನೇನಿದೆ ಸತ್ಯ ತಿಳ್ಕೊಳ್ಳಿ ಅಂತ ಹೇಳ್ತೀವಿ, ಎಲ್ಲ ಬರ್ಕೊಳ್ತಾರೆ, ಎಲ್ಲ ಹೇಳ್ತಾಳೆ. ನನಗೆ ಗೊತ್ತಿಲ್ಲ ಮೇಡಮ್, ನನಗೆಲ್ಲ ಊಟ ಕೊಟ್ಟವ್ರೆ, ನಮ್ಮ ರವಿ ಸರ್ ಊಟ ಕೊಟ್ಟವ್ರೆ, ಬಟ್ಟೆ ಕೊಟ್ಟವ್ರೆ, ಎಲ್ಲ ಕೊಟ್ಟವ್ರೆ, ನನಗೆ ಯಾವತ್ತೂ ಅವ್ರು ಕೆಟ್ಟದ್ದು ಬಯಸಿಲ್ಲ, ನನಗೆ ಮನೆಗೆ ಹೋಗ್ಬೇಕು ಅನ್ನಿಸ್ತು, ನಾನು ಬಂದೆ, ನಾನಾಗ ನಾನೇ ಬಂದ್ಬಿಟ್ಟಿದ್ದು, ನಂಗೆ ಯಾರೂ ಓಡಿಸಿಲ್ಲ, ಊಟ ಕೊಟ್ಟಿದ್ದಾರೆ, ಎಲ್ಲ ತಿಂದಿದ್ದೀನಿ, ಹೊಟ್ಟೆ ತುಂಬ ಊಟ ಕೊಟ್ಟವ್ರೆ. ಆಮೇಲೆ ಅಲ್ಲಿ ಕೂರಿಸಿದಾಗ ನೀನ್ ಏನಾರ ಹೇಳ್ಬಿಟ್ರೆ ನಿಮ್ಮನ್ನ ಸಾಯಿಸ್ತೀನಿ ಅಂದ್ರು, ನನ್ನ ಹೆಸರು ಹೇಳ್ಕೊಡ್ದು ಅಂದ್ರು ಅಂತ ಬರುತ್ತೆ. ಅವಳೆಲ್ಲ ಬರ್ಕೊಡ್ತಾಳೆ, ಎಲ್ಲ ಆಗತ್ತೆ. ಆಮೇಲೆ ತಗೊಂಬಂದು ಅಲ್ಲಿ ಬಿಡ್ತೀನಿ, ಬಿಟ್ಬಿಟ್ಟು ಲೈವ್ ಮಾಡ್ತೀನಿ ಇಂಥ ಜಾಗದಲ್ಲಿ ಬಿಟ್ಟಿದ್ದೀನಿ ಅಂತ ಮತ್ತೆ ಬರ್ಕೊಡ್ತೀನಿ, ಬಿಟ್ಟಿದ್ದೀನಿ ನೋಡಿ. ಮತ್ತೆ ಒಂದು ವಿಡಿಯೋ ಹೋಗ್ಬೇಕಾದ್ರೆ ಒಂದು ವಿಡಿಯೋ, ಬರ್ಬೇಕಾದ್ರೆ ಒಂದು ವಿಡಿಯೋ ಎಲ್ಲ ಇರುತ್ತೆ, ಬಿಟ್ಬಿಟ್ಟು ಬರ್ತೀನಿ. ತಗೊಳ್ಳಿ, ಅವಳ ಮನೆ ಹುಡ್ಕಕ್ ಸ್ಟಾರ್ಟ್ ಮಾಡ್ತೀನಿ ನಾನು. ಅವಾಗ ಬಿಡಲ್ಲ, ಮದ್ವೆ ಆಗಿಲ್ಲ ಅಂತ ಹೇಳಿದ್ಲಲ್ಲ, ತಾಯಿ ಸತ್ತೋಗೋರೆ ಅಂತ ಹೇಳಿದ್ಲಲ್ಲ. ಆಮೇಲೆ ಅವತ್ತು ಒಂದು ಚಾನಲ್ ಅವ್ರು ಬಂದಿರ್ತಾರೆ ಇಂಟ್ರೂ ನನಗೆ ಅವತ್ತು, ನೆಲಮಂಗ್ಲದವರು ಅವತ್ತು ಇಂಟ್ರೂ ನನಗೆ ಕುದೀತಾ ಇದೆ. ಮಾರನೇ ದಿನ ಅವ್ರು ಬರ್ತಾರೆ ಇಂಟ್ರೂಗೆ. ಬೇಡ ಸರ್, ನಾನು ಇನ್ನೂ ದಿನ ಕೊಡ್ತೀನಿ, ನನಗೆ ಇನ್ನೂ ಸತ್ಯ ಏನೂ ಸರಿಯಾಗಿ ಸಿಕ್ಕಿಲ್ಲ. ಇಲ್ಲ ಮೇಡಮ್ ದಯವಿಟ್ಟು ಕೊಡಿ ಅಂತಾರೆ, ಒಂದಷ್ಟು ಕೊಡ್ತೀನಿ. ನನಗೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಒಂದಷ್ಟು ಜನ ತಿಳಿಸ್ಕೊಂಡಿದ್ದೀನಿ ನಾನು, ನನ್ನ ಲೈವಲ್ಲಿರೋ ಕುಟುಂಬದವರು ಒಂದಷ್ಟು ಜನ ನನ್ನ ಫೋನಲ್ಲಿ ಸಪೋರ್ಟಿಂಗು. ಯಾಕಂದ್ರೆ ಎಲ್ಲ ನೋಡಿದ್ರಲ್ಲ, ಅನ್ನ ಹಾಕಿದ್ ಬಟ್ಟೆ ಹಾಕಿದ್ ಯಾರೂ ಬಿಟ್ಕೊಡಲ್ಲ. 10 ಜನ ಕೆಟ್ಟವರಿದ್ರೆ ಒಬ್ಬನಾದ್ರೂ ಒಳ್ಳೆಯವನಿರ್ತಾನೆ. ಆಮೇಲೆ ಅಲ್ಲಿ ಊರಿಗೆ ಫೋನ್ ಮಾಡ್ತೀನಿ, ಮೇಡಮ್ ಅವ್ರ ಅಮ್ಮ ಬದುಕಿದಾರೆ ಅಂತ ಬಂದ್ಬಿಡುತ್ತೆ. ಅವ್ರಮ್ಮ ಬದುಕಿದಾರ, ಅವ್ರಮ್ಮ ಇದ್ದಾರಾ, ಸರಿ ಗಾಡಿ ತರಿಸ್ಕೊಂಡು ನಾವು ಒಂದು 3 ಜನ ಹೋಗ್ತೀವಿ ರಾತ್ರಿ ರಾತ್ರಿ ಹೊತ್ತು 1 ಗಂಟೆಗೆ ಹೋಗ್ತೀವಿ, ಲೆಕ್ಕ ಹಾಕೊಳ್ಳಿ. ಚನ್ನಪಟ್ಟಣದಿಂದ ಒಳಗಡೆ ಇಂಟ್ರೂ ಮುಗಿಸ್ಕೊಂಡು ಒಟ್ಟ ಗಲ್ಲಿ ಪಲ್ಲಿ ಸಂಧಿ ಊರು ಕೇರಿ ಹುಡ್ಕೊಂಡು ಹೋಯ್ತು. ಯಾರೋ ಒಬ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ ಸಪೋರ್ಟ್ ಮಾಡ್ತಾರೆ, ಬೇರೆ ಯಾರು ಅಲ್ಲ, ನಮ್ಮ ಗ್ರೂಪಲ್ಲಿರೋರೇ ಸಪೋರ್ಟ್ ಮಾಡ್ತಾರೆ. ಬನ್ನಿ ಮೇಡಮ್, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಬನ್ನಿ ನಾವಿದೀವಿ, ನಮ್ಮಲ್ಲಿ ಅಡುಗೆ ಮಾಡಿ ಇಟ್ಟಿರ್ತೀನಿ, ಬನ್ನಿ ಊಟ ಮಾಡಿ ಬನ್ನಿ. ಸರ್ ನಿಜಾನ ಅವ್ರ ಅಮ್ಮ ಇದ್ದಾರಾ, ಸತ್ಯವಾಗ್ಲೂ ಇದ್ದಾರಾ? ಇಲ್ಲ ಇದ್ದಾರೆ ಮೇಡಮ್ ಬನ್ನಿ ಅಂತ ಅಂದಾಗ ಅವ್ರ ಅಮ್ಮನ್ನ ಅವ್ರಿಗೂ ಹೇಳಿರಲ್ಲ, ಅವ್ರು ಆಲ್ರೆಡಿ ನಿನ್ನೆಯಿಂದ ವಿಡಿಯೋ ನನ್ನ ನೋಡಿರ್ತಾರೆ.
ಹ್ಞೂ
ಹಳ್ಳಿ ಹಳ್ಳಿಗೆ ತಲುಪ್ಬಿಟ್ಟಿದೆ ಸರ್ ವಿಡಿಯೋ.
ಹ್ಞೂ.
ಎಂಥ ಹಳ್ಳಿ ಗೊತ್ತಲ್ಲ, ಏನೂ ಸಿಗಲ್ಲ. ಅಲ್ಲಿ ಸಿಕ್ಕಿದೆ 1 ಗಂಟೆಗೆ ಹೋಗಿ ಎಬ್ಬಿಸ್ತೀವಿ ಸರ್. ನಾನು ಹೋಗಲ್ಲ, ನಾನು ಅವ್ರ ಮೇಲೆ ಕೂತ್ಕೊಂಡು ಟೊಮೊಟೊ ಗೊಜ್ಜು ಅನ್ನ ಮಾಡಿರ್ತಾರೆ, ಆಮೇಲೆ ತಿಂತೀನಿ ಸರ್ ಅಂತೀನಿ. ಆಮೇಲೆ ಅವ್ರ ಅಮ್ಮನ ಕರೆಸ್ಬಿಟ್ಟು, ಅಮ್ಮ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಅಮ್ಮ ಎಂಥವಳಮ್ಮ, ನಿಮ್ಗೆ ಆ ಥರ ಎಲ್ಲ ಹೇಳೋಳಲ್ಲಮ್ಮ, ನಾನು ಅವ್ರ ಅಮ್ಮ ಅಮ್ಮ ಬದುಕಿದ್ದೀನಿ ಅಂತಾರೆ. ಅವ್ರ ಅಕ್ಕ ಕ್ಯಾಕರ್ಸ್ ಕ್ಯಾಕರ್ಸ್ ಹೋಗಿತಾರೆ. ಲೈವ್ ಮಾಡ್ತೀನಿ, 1 ಗಂಟೆ ರಾತ್ರಿ ಲೈವ್ ಮಾಡ್ತೀನಿ. ನೋಡಿ ಸುಮ ತಾಯಿ ಬದುಕಿದ್ದಾರೆ, ತಾಯಿ ಇಲ್ಲ, ನಾನು ಅನಾಥೆ, ನನ್ನ ತೊಗೊಂಬಂದು ಕೂಡ ಹಾಕೊಂಡಿದ್ರು ಅಂತ ಹೇಳುತ್ತಲ್ಲ, ನೋಡಿ ಬದುಕಿದ್ದಾರೆ ಅಂತ ಅಲ್ಲೊಂದು ವಿಡಿಯೋ ಆಗುತ್ತೆ. ಅವರಮ್ಮ ಗಂಡ ಮಕ್ಳಿದ್ದಾರೆ ಅಂತ ಹೇಳ್ತಾಳೆ ಆ ತಾಯಿ. ಮದ್ವೆ ಆಗಿದೆಯಮ್ಮ ಅವಳಿಗೆ, ಯಾರಿಗೆ ಅಂತೀನಿ, ಸುಮ್ಮನ್ಗೆ. ಹೌದಾ ಅಂತ ಲೈವ್ ಕಟ್ ಮಾಡ್ಬಿಡ್ತೀನಿ ಇಮಿಡಿಯೇಟ್. ಲೈವ್ ಕಟ್ ಮಾಡ್ಬಿಟ್ಟು ಎಲ್ಲಿದ್ದಾರಮ್ಮ ಅವ್ರ ಅಡ್ರೆಸ್ ಕೊಡಿ ಅಮ್ಮ ಅಂತ ಹೇಳ್ತೀನಿ. ಅವ್ರ ಅಡ್ರೆಸ್ ಕೊಡ್ತಾರೆ. ಅದು ಒಂದು ಹೆಸರು ಹೇಳ್ತೀನಿ, ಬೆಂಗಳೂರಿಗೆ ಬಂದೇ ಹೋಗ್ಬೇಕು, ಗೌರಿಬಿದ್ನೂರು ಬೆಂಗಳೂರಿಗೆ ಬಂದೇ ಹೋಗ್ಬೇಕು. ರಾತ್ರಿ ರಾತ್ರಿ ಹೋಗ್ತೀವಿ ಸರ್. ಅಲ್ಲಿ ಬಿಟ್ಟ ತಕ್ಷಣ ಇಷ್ಟು ಅನ್ನ ತಿನ್ಕೊಂಡು ಓಡು ಅವ್ರ ಮನೆಗೆ. ಅದೊಂದು ಲೈವ್ ಬರುತ್ತೆ ನಂದು. ಎಲ್ಲ ಒಂಚೂರು ತಣ್ಣಗಾಯ್ತಾರೆ. ಇನ್ನೊಂದು ವಿಡಿಯೋಗೆ ಹೋಗ್ತೀನಿ, ಅವ್ರ ಗಂಡನ ಮನೆಗೆ ಹೋಗ್ತೀನಿ, ಅವಳು ಗೊತ್ತೇ ಇಲ್ಲ ಗಂಡನ ಮನೆಗೆ ಹೋಗ್ತೀನಿ ಅಂತ. ಗಂಡನ ಮನೆಗೆ ಹುಡ್ಕೊಂಡು ಹೋಗ್ತೀನಿ. ನೋಡಿದ್ರೆ ಇಬ್ಬರು ಮಕ್ಕಳು ಸರ್. ಬೆಳಗ್ಗೆ 5 ಗಂಟೆಗೆ ತಲುಪ್ತೀನಿ ಸರ್ ಅವ್ರ ಊರಿಗೆ, ಗೌರಿಬಿದ್ನೂರಿಗೆ. ಸರ್ ನನ್ನ ನೋವು ಸಂಕಟ ಹೆಂಗಿರ್ಬೇಕು. ಹೋದ್ರೆ ಊರಲ್ಲಿ ಹೋಗಿ ಕೇಳಿದ್ರೆ ಅವಳ ಮಕ್ಕಳನ್ನ ಬಿಟ್ಟು ದುಡ್ಡೆಲ್ಲ ಕತ್ಕೊಂಡು ಓಡೋಗ್ಬಿಟ್ಟಿದ್ದಾಳೆ ಅಂತಾರೆ. ನನ್ನ ಮಕ್ಕಳು ನೋಡೋರ್ಗು ನನಗೆ ನಂಬಿಕೆ ಇರಲಿಲ್ಲ. ಏನೇ ಆಗಲಿ ಇಬ್ಬರು ಮಕ್ಕಳದು ವಿಡಿಯೋ ಇದೆ ಸರ್, ಲೈವ್ ಇದೆ. ಮಕ್ಳು ಹೇಳ್ತಾರೆ, ಎಲ್ಲ ಕೇಳ್ತಾರಂತ, ಅಮ್ಮ ಎಲ್ಲಿ ಅಮ್ಮ ಎಲ್ಲಿ ಓಡೋದು ನಿಮ್ಮಮ್ಮ. ಸಣ್ಣ ಮಕ್ಕಳು ಪಾಪ, ತುಂಬಾ ಮುದ್ದಾಗಿದ್ದಾಳೆ. ಹೆಣ್ಮಕ್ಳು ಇಷ್ಟು, ಮಗ ಒಂದಿಷ್ಟು, ಮಾವ ಅತ್ತೆ ಎಲ್ಲರೂ ಲೈವ್ ಕೊಡ್ತಾರೆ ಸರ್, ಎಲ್ಲರೂ ಲೈವ್ ಕೊಡ್ತಾರೆ. ನಮ್ಮ ಮನೆ ದುಡ್ಡು ಎತ್ಕೊಳೋದು, ನಮ್ಮ ಮನೆದೆಲ್ಲ ಎತ್ಕೊಂಡು ಓಡೋದ್ಲು, ಶ್ರೀಶಕ್ತಿ ದುಡ್ಡು, ಆ ದುಡ್ಡು, ಈ ದುಡ್ಡು, ಆ ಸಂಘದ ದುಡ್ಡುಗಳು ಎಲ್ಲ ಎತ್ಕೊಂಡು ಓಡೋದ್ಲು ಅವಳಿಗೆ ಅಂತೆಲ್ಲ ಹೇಳ್ತಾರೆ ಸರ್, ಲೈವಲ್ಲೇ ಹೇಳ್ತಾರೆ. ಆಮೇಲೆ ಅವ್ರ ಗಂಡಂಗೆ ಅಲ್ಲಿಂದನೇ ಫೋನ್ ಮಾಡ್ತಾರೆ ಸರ್, ಮಗ ಅಪ್ಪ ಮಗನಿಗೆ, ಮಗ ಎಲ್ಲಿದ್ದಾಳೆ ಹೇಳಿ ಅವಳು ಕೊಚ್ಚಾಕ್ತೀನಿ ಅಂತಾನೆ. ಅವನು ನನ್ನ ಆಶ್ರಮ ಕರೆಸ್ತೀನಿ ಸರ್, ಕೈಕಾಲು ಹಿಡ್ಕೊಂಡು ಬರ್ತಾನೆ ಪುಣ್ಯಾತ್ಮ. ಬಂದು ಇಲ್ಲಿ ವಿಡಿಯೋನು ಮಾಡ್ತಾನೆ. ಇಲ್ಲಿ ಬಂದು ಅವನೇ ಹೇಳ್ತಾನೆ, ಅವಳು ಎಲ್ಲಿದ್ದಾಳೆ ಹೇಳಿ ಫಸ್ಟು, ಅಡ್ರೆಸ್ ಕೊಡಿ, ನಂಗೆ ಫೋನ್ ನಂಬರ್ ಕೊಡಿ ಅಂತಾನೆ. ಗೊತ್ತಿಲ್ಲ ಸರ್ ಎಲ್ಲಿದ್ದಾರ, ಒಟ್ಟಿನಲ್ಲಿ ನೀವು ನನಗೆ ಮಾಹಿತಿ ಕೊಡಿ ಸರ್, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ವಿ. ನಿಮ್ಮ ಹೆಂಡತಿ ರೋಡಲ್ಲಿದ್ದರು, ಅದಕ್ಕೆ ಊಟ ಹಾಕಿದ್ವಿ. ಸುಳ್ಳು ಎಲ್ಲಿಂದ ಬಂತು ಸರ್ ನನಗೆ? ಮದುವೆ ಆಗಿಲ್ಲ, ಅನಾಥೆ. ಅವಳು ಹೇಳಿದ್ದು ನನ್ನ ಕಾಲು ಚೊಟ್ಟ, ತಂದೆ ತಾಯಿ ಇಲ್ಲ, ಅನಾಥೆನ ಕರ್ಕೊಂಬಂದು ಇವ್ರು ಹಿಂಗೆ ಮಾಡಿದ್ರು, ಎಲ್ಲ ಎಲ್ಲೋಯ್ತು ಸರ್. ಅದೆಲ್ಲ ಬಂದ್ಮೇಲೆ ತಣ್ಣಗಾಗತ್ತೆ ಸರ್. ಸತ್ಯ ತುಂಬ ಜನ ಗೊತ್ತಾಗತ್ತೆ ಸರ್. ತುಂಬ ಜನ ಅವಾಗ ಇನ್ನೊಂದು ಸತ್ಯನ ನೋಡ್ತಾರೆ. ಅವಾಗ ಇನ್ನೊಂದಷ್ಟು ಜನ ನನ್ನ ಬಗ್ಗೆ ಸುಳ್ಳು ಮಾಹಿತಿಗಳೆಲ್ಲ ಹೋಗಿತ್ತಲ್ಲ, ಸತ್ಯನ ಹುಡುಕ್ತಾರೆ ಸರ್. ದಿನ ಆವಾಗ ನನ್ನ ಲೈವ್ ಇನ್ನೊಂದಷ್ಟು ಜನ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ
ಬಟ್ ಆ ಕಳಂಕ ತೊಳೆಯೋಕೆ ಇಷ್ಟೊಂದು ಸಮಯ ಬೇಕಾಯಿತು.
ಸರ್. ಇವತ್ತು ಹಾಗೇ ಇದೆ ಪೇಜಲ್ಲಿ, ಇವತ್ತು ಹಾಗೇ ಇದೆ ಪೇಜಲ್ಲಿ. ನಾನು ಡಿಲೀಟ್ ಮಾಡಿಸ್ಲಿಲ್ಲ ಸರ್, ಯಾರನ್ನೂ ಕೈಕಾಲು ಹಿಡಿಲಿಲ್ಲ, ಭಿಕ್ಷೆನೂ ಬೇಡಲಿಲ್ಲ. ಇದೇ ಜಾಗದಲ್ಲಿ ಇರ್ತೀನಿ, ಯಾರು ಬೇಕಾದರೂ ಬನ್ನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. 12 ಗಂಟೆಗೆ ಬರ್ತೀರಾ ಬನ್ನಿ, ಇರೋದೊಂದಿನ ಹೋಗೋದೊಂದಿನ, ಭಯ ಅಂತೂ ಪಡಲ್ಲ. ನನ್ನ ಜೀವನ ಎಲ್ಲ ಮುಗಿಸ್ಕೊಂಡಿದ್ದೀನಿ, ಭಯ ಇಲ್ಲ ನನಗೆ. ಹೋಗೋ ಟೈಮ್ ಅಂದರೆ ಹೆಂಗೆ ಬೇಕಾದ್ರೂ ಹೋಗ್ತೀನಿ, ಹೋಗೋ ಟೈಮ್ ಹೋಗಿಲ್ಲ ಅಂದರೆ ಅವ್ನು ಕಾಪಾಡ್ಕೋತಾನೆ. ಬಂಡು ಧೈರ್ಯ ತಗೊಂಡು ಬದುಕ್ತಾ ಇದ್ದೀನಿ ಇಲ್ಲಿ.
ಪ್ರತಿದಿನವೂ ನಿಮ್ಮನ್ನೇನಾದರೂ ಮಾಡಿ ಇದರಿಂದ ಇಟ್ಟೆ ನಿಮಗೆ.
ಒಂದು ಟಾರ್ಗೆಟ್ ಇಟ್ಟಿರ್ತಾರೆ ಸರ್ ನನಗೆ, ಒಂದು ಟಾರ್ಗೆಟ್. ಕೆಟ್ಟ ಮೆಸೇಜ್ಗಳು ಬರ್ತವೆ, ಲೈವ್ ಹೋಗ್ತೀನಿ ಅನ್ಕೊಳ್ಳಿ, ಊಟ ತಿಂತಾನೇ ಇರ್ತಾರೆ ಸರ್ ಕಣ್ಣು ಮುಂದೆ, ಊಟನೇ ಹಾಕಿಲ್ಲ ಅಂತಾರೆ.
ಹ್ಞೂ ಹ್ಞೂ
ಲೈವ್ ಯಾಕೆ ಮಾಡ್ತೀರಿ ಒಂದು ಪದ ಕೇಳ್ತಾರೆ, ಯಾಕಾಗ್ಲೆಲ್ಲ ಲೈವ್ ತೋರಿಸ್ತೀರಿ? ಸರಿ, ಊಟನೇ ಹಾಕಿಲ್ಲ ಅಂತ ನೀವೇ ತಾನೇ ಹಾಕೋದ್ ಮೆಸೇಜು, ಬಟ್ಟೆ ಕೊಟ್ಟಿಲ್ಲ ಅಂತ ನೀವೇ ತಾನೇ ಹೇಳೋದು, ಬಟ್ ಇವ್ರು ಹೊಡೆದಾಡ್ಕೊಂಡ್ರೆ ನಾನು ಹೊಡೆದಿದ್ದೀನಿ ಅಂತ ಹೇಳ್ತೀರಲ್ಲ, ಅವ್ರು ಹೊಡೆದಾಡ್ತಾರೆ, ಲೈವ್ ತೋರಿಸ್ತೀನಿ, ರಕ್ತ ಇಳಿತಾ ಇರುತ್ತೆ,
ಅವ್ರವ್ರು ಹೊಡೆದಾಡ್ಕೊಡ್ತಾರೆ.
ರಕ್ತ ಗಾಡಿಯಲ್ಲಿ ಇಳಿತಿರುತ್ತೆ, ಹಿಂಗೆ ಎತ್ಬಿಟ್ಟಿರ್ತಾರೆ ಕುತ್ತಿಗೆನ. ಮೊನ್ನೆ ಒಬ್ಬಳನ್ನ ಕಳಿಸ್ತಾ ಅರ್ಚನನ ವಾಪಸ್ಸು, ಕೈಯು ಕಾಲು ಸೊಂಟ ಎಲ್ಲ ಮುರಿದು ಬಿಟ್ಟಿದ್ದಾಳೆ ಎಲ್ಲಾರ್ದು.
ನನ್ನ ನಿಂಗೆ ಹಿಡ್ಕೊಂಡು ಎಸ್ತ್ರ ಅಲ್ಲೋಗಿ ಬೀಳ್ತೀನಿ ಅಂಥವರೆಲ್ಲ ಇದ್ದಾರೆ ಇವತ್ತಿಗೂ. ಅವ್ರು ಮಾಡೋದನ್ನ ಲೈವಲ್ಲಿ ತೋರಿಸ್ತೀನಿ. ಈಗ ಯಾರೂ ಹೇಳೋಕ್ಕಾಗಲ್ಲ, ಬಟ್ ಕೆಟ್ಟ ಜನ ಬರ್ತಾನೆ ಇರ್ತಾರೆ. ಊಟ ಬಡಿಸ್ಬೇಕಾದ್ರೂ ಹಾಕ್ತಾರೆ. ನಾನು ಒಂದೇ ಪದ ಕೇಳ್ತೀನಿ, ನೀವು ಗಂಡಸ್ರ ಹೆಂಗಸ್ರ ನಂಗೆ ಗೊತ್ತಿಲ್ಲ, ದಯವಿಟ್ಟು ನೀವು ಹೆಂಗಸಾಗ್ಲಿ ಗಂಡಸಾಗ್ಲಿ ನಿಮ್ಮ ತಂದೆ ತಾಯಿ ಯಾರಿದ್ದಾರೆ ಮನೇಲಿ ಕರ್ಕೊಂಡು ಬನ್ನಿ, ನಾನು ನಿಮ್ಮ ಜೊತೆ ಸೇರ್ಕೊಳ್ತೀನಿ, ಇಬ್ಬರೂ ಒಟ್ಟಿಗೆ ಕೆಲಸ ಮಾಡೋಣ, ಸಂಜೆಗೆ ಲೈವ್ ಮಾಡೋಣ. ಅಲ್ಲ ಬೆಳಗ್ಗೆನೇ ನಿಮ್ಮ ಲೈವ್ ಮಾಡ್ತೀನಿ, ನೀವೇನೇನು ಮಾಡ್ತೀರಾ ಲೈವ್ ಮಾಡ್ತೀನಿ, ಬನ್ನಿ ನೀವು ಸಹಾಯ ಮಾಡಿ, ನಾನು ಮಾಡ್ತೀನಿ. ಸಂಜೆಗೆ ನೀವು ಉತ್ತರ ಕೊಟ್ಬಿಟ್ಟು ಹೋಗಿ, ಸರಿ ಅಲ್ವಾ? ತಪ್ಪೆಲ್ಲಿಂದ ಆಗುತ್ತೆ? ಬನ್ನಿ ನೀವು ನನ್ನ ಜೊತೆ, ನೀವು ಒಂದೆರಡು ಅವರ್ ಅವ್ರ ಜೊತೆಗಿರಿ, ಅವ್ರ ಮನಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳಿ, ತಪ್ಪು ಸರಿನ ತಿದ್ಕೊಳ್ಳಿ, ನೋಡ್ಕೊಳ್ಳಿ. ಅವ್ರು ಚೆನ್ನಾಗಿದ್ರೆ ಇಲ್ಲಿ ಯಾಕೆ ಬರ್ತಿದ್ರು? ಅವರೆಲ್ಲೋ ಇರ್ತಿದ್ರು. ಅವ್ರ ಮನಸ್ಥಿತಿ ಸರಿಗಿಲ್ದಿರೋದಕ್ಕೆ ಇಲ್ಲಿರೋದು.
ಅದು ಹೆಂಗಿದೆ ಅಂದರೆ, ಇಲ್ಲಿರೋರೇ ನಿಮ್ಮನ್ನು ಕೊಲ್ಲೋ ಪ್ರಯತ್ನ ಅಂತ ಆಗಲೇ ಏನೋ ಹೇಳಿದ್ರಿ, ಏನು ಕತೆ ಅದು?
ಒಂದಷ್ಟು ಜನ ಸೇರ್ಕೊಂಡು ಖಾರದ ಪುಡಿ ಹರ್ಚಕ್ಕೆ ಪ್ಲಾನ್ ಮಾಡಿದ್ರು.
ಅಂದರೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ.
ಪದ್ಮ ಅಂತ ಅವಳು ಚೆನ್ನಾಗಿದ್ಲು, ಪ್ರಜ್ಞೆ ಎಲ್ಲ ಚೆನ್ನಾಗಿತ್ತು. ಅವಳು ತುಂಬ ಕುಡಿತಿದ್ಲು, ಸಿಕ್ಕಾಪಟ್ಟೆ ಕುಡಿತಿದ್ಲು, ಫುಟ್ಪಾತಲ್ಲಿ ಇದ್ಲು ಅವಳು. ಅವಳನ್ನ ನೋಡಿ ಕೊನೆಗೆ ಯಾವ ದೇವ್ರು ಯಾವ ಪರಿಸ್ಥಿತಿ ಯಾರ ಕೈಯಿಂದ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ರೋಡಲ್ಲಿದ್ದು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಅಂತ ಕಳಿಸ್ಕೊಡ್ತಾರೆ. ಅವಳಿಗೆ ಹೊರಗಡೆ ಹೋಗ್ಬೇಕು, ಒಟ್ಟಿನಲ್ಲಿ ಕುಡಿಬೇಕು, ಕಾಲೆಲ್ಲ ಫುಲ್ಲು ಗಾಯ ಆಗಿತ್ತು. ನಾವು ಸರಿ ಮಾಡಿದ್ವಿ ಅವಳನ್ನ. ತುಂಬ ಚೆನ್ನಾಗಿದ್ಲು, ಡ್ಯಾನ್ಸ್ ಆಡೋದು ಮಾಡೋದು ಎಲ್ಲ ಸಾಕು, ತುಂಬ ಚೆನ್ನಾಗಾಗಿದ್ಲು. ಅವಳ ಮಕ್ಕಳ ನಂಬರ್ ಕೊಡ್ತಿರ್ಲಿಲ್ಲ, ಅವಳು ಮಕ್ಕಳ ನಂಬರ್ ಅವಳು ಕೊಡಲೇ ಇಲ್ಲ. ಕೊನೆಗೂ ನಾವು ಹುಡ್ಕಿದ್ವಿ, ತುಂಬ ಹರಸಾಹಸ ಮಾಡಿ ಹುಡ್ಕಿದ್ವಿ ಅವಳ ಮನೆ ಅಡ್ರೆಸ್ಸು ಅದು ಇದು ಎಲ್ಲ. ಅವಳು ಹುಷಾರಿಲ್ದ ಟೈಮಲ್ಲಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಳು ಇನ್ನೇನು ಬದುಕಲ್ಲ ಅನ್ನೋ ಪರಿಸ್ಥಿತಿಗೆ ಹುಡ್ಕಿದ್ವಿ. ಅದಕ್ಕೆ ಮುಂಚೆ ಎಲ್ಲರನ್ನೂ ಸೇರಿಸ್ಕೊಂಡು ಗುಡ್ಡ ಹಾಕೊಂಡು ಎಲ್ಲರೂ ಓಡೋಗ್ಬಿಡೋಣ ಇಲ್ಲಿಂದ, ಫಸ್ಟು ಇವ್ರನ್ನ ಒಂದು ಗತಿ ಕಾಣಿಸಿ ಓಡೋಗೋಣ ಅಂತ ಪ್ಲ್ಯಾನ್ ಮಾಡಿದರು.
ಹ್ಞೂ
ಆಚೆ ಎಲ್ಲ ಓಡಾಡೋಕೆ ಬಿಡ್ತೀವಿ, ಚೆನ್ನಾಗಿರೋರ್ನೆಲ್ಲ ಓಡಾಡೋಕೆ ಬಿಡ್ತೀವಿ. ಅವ್ರು ಕೆಲಸ ಮಾಡ್ಕೋತಾರೆ, ತರಕಾರಿ ಹಚ್ಕೊಳ್ತಾರೆ, ಪಾತ್ರೆ ತೆಕ್ಕೊಡ್ತಾರೆ, ಕೆಲಸ ಮಾಡ್ತಾರೆ. ಒಳಗಡೆ ಇದ್ದುಬಿಟ್ರೆ ಈ ಹಳೆ ಸ್ಟೇಜಲ್ಲಿ ಬಂದಿರ್ತಾರಲ್ಲ ನನಗೆ, ಹಾಗೇ ಇರ್ತಾರೆ ಕೆಲವರು.
ಹ್ಞೂ
ಮತ್ತು ಈ ಸ್ಟೇಜಿಗೆ ಈಗ ಕರ್ಕೊಂಬಂದಿದ್ದೀನಲ್ಲ, ಆ ಸ್ಟೇಜಲ್ಲಿ ಇರೋಕ್ಕಾಗಲ್ಲ ಅವರು. ಅವ್ರನ್ನ ಚೆನ್ನಾಗಿ ಮಾಡಿ ಹುಷಾರು ಮಾಡಿ ಬೈದು ಕಿರ್ಚಿ ಕೂಗಾಡಿ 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 ಒಂದು ಮಟ್ಟಕ್ಕೆ ತಂದ್ಬಿಟ್ಟಿರ್ತೀನಿ. ಅವ್ರನ್ನ ಒಳಗೆ ಬಿಟ್ಬಿಟ್ರೆ ಒಂದು ವಾರ ಮತ್ತೆ ಅದೇ ಸ್ಟೇಜ್ಗೆ ಹೋಗ್ತಾರೆ, ಮತ್ತೆ ಆ ಸ್ಟೇಜಿಗೆ ಬರೋಕ್ಕಾಗಲ್ಲ ಅವರು. ಯಾಕೆ ಕೂಗಾಡ್ತೀನಿ ಕಿರ್ಚಾಡ್ತೀನಿ ಅಂತಂದರೆ, ಊಟ ಮಾಡಿಲ್ಲ ಅಂದರೂ ಬಿಡಲ್ಲ ನಾನು, ಖಂಡಿತ ಗದ್ರಿಸಿ ಊಟ ಮಾಡಿಸ್ತೀನಿ, ಒಬ್ಬರು ಉಪವಾಸ ಇರಬಾರ್ದು.
ಊಟ ಮಾಡಿಸ್ತೀರಿ, ತಾಯಿ ಪ್ರೀತಿ ಅದು.
ಮಧ್ಯಾಹ್ನ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ.
ಪಾಪ.
ಬೆಳಗ್ಗೆ ಇದ್ದವ್ರು ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಊಟದವ್ರು ರಾತ್ರಿಗಿರಲ್ಲ.
ಹ್ಞೂ ಹ್ಞೂ
ಆಶ್ರಮನೇ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ, ಯಾವ ಕ್ಷಣ ಯಾವ ಗುಳ್ಳೆ ಹೊಡೆಯುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಊಟ ಮಾತ್ರ ಅವರಲ್ಲೇ ಟಾಯ್ಲೆಟ್ ಮಾಡ್ಕೊಂಡ್ರು ಚಿಂತೆ ಇಲ್ಲ, ಊಟ ಮಾತ್ರ ಕಡಿಮೆ ಮಾಡಿಸಲ್ಲ.
ಸೊ ಅಂಥದ್ದೊಂದು ಪ್ಲ್ಯಾನ್.
ಯಾಕಂದರೆ ಕರ್ಕೊಂಡು ಬಂದಿರೋದೇ ನಾವು ಊಟ ಹಾಕ್ತೀವಿ ಅಂತ, ಯಾಕೆ ಉಪವಾಸ ಇಡಬೇಕು?
ಹ್ಞೂ ಹ್ಞೂ
ಅದನ್ನು ಹಾಕಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನಾನು ಯಾಕೆ ಕರ್ಕೊಂಬರ್ಬೇಕು?
ಹ್ಞೂ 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 ಈಗ ಜನರಲ್ಲಿ ಒಂದು ಭಾವನೆ ಬಂದುಬಿಟ್ಟಿದೆ, ತಪ್ಪೋ ಸರಿಯೋ ಯಾರ್ದೋ ಹಿಂಗೆ ಹೇಳೋದೊಂದು ರೂಢಿಯ.
ಕರೆಕ್ಟ್ ಅಲ್ವಾ?
ಆಶ್ರಮಗಳು ಇವತ್ತಿಗೆ ವ್ಯವಹಾರದ ಕೇಂದ್ರಗಳಾಗಿದ್ದಾವೆ ಅಥವಾ ಇಂಥದ್ದೇನೋ ಹೇಳ್ಕೊಂಡು ದುಡ್ಡು ಮಾಡ್ತಾರೆ ಅಂದರೆ ಆ ಮಾತಿರೋದು ಹೌದು, ಬಟ್ ಯಾಕೆ ಬರ್ತಿದೆ ಹಂಗೆ ಅಂತ ನಿಮ್ಗನ್ಸುತ್ತೆ?
ಒಂದೇನಾಗ್ಬಿಡತ್ತೆ ಅಂದರೆ, ಈಗ ನೋಡಿ ಅದಕ್ಕೊಂದು ಉದಾಹರಣೆ ಕೊಡ್ತೀನಿ, ನನಗಾಗಿರೋ ಅನುಭವನೇ.
ಹ್ಞೂ
ಲೈವಲ್ಲಿ ಮೆಸೇಜ್ ಮಾಡ್ತಾರೆ, ಯಾಕೆ ಊಟ ಹಾಕೋದನ್ನು ತೋರಿಸ್ತೀರಾ ಅಂತ. ಈಗ ನನಗೆ ಯಾರೋ ಒಂದು 5-10 ಸಾವಿರ ಕೊಟ್ಟಿರ್ತಾರೆ, ಸ್ವಾಮಿ ಊಟ ಹಾಕ್ಸಿ, ನನ್ನ ಮಗಳು ಬರ್ತಡೆ, ನನ್ನ ಗಂಡನ ಬರ್ತಡೆ, ನನ್ನ ಬರ್ತಡೆ ಅಂತ ದುಡ್ಡು ಕೊಡ್ತಾರೆ. ನಾವು ಲೈವ್ ಮಾಡೇ ಮಾಡ್ತೀವಿ, ಅದನ್ನು ಅವ್ರ ಹೆಸರು ಹೇಳ್ತೀವಿ, ಊಟ ಹಾಕ್ತೀವಿ, ಅವರ ಆಶೀರ್ವಾದಗಳನ್ನ ಅವ್ರು ತಗೋತಾರೆ. ಲೈವ್ ಮಾಡಲಿಲ್ಲ ಅಂದ್ರೆ ಯಾರು ಕೊಡ್ತಾರೆ?
ಹ್ಞೂ
ಕೆಲವರು ಹಾಕೋದನ್ನ ತೋರ್ಸಲ್ಲ, ಕೆಲವ್ರು ಹಾಕೋದನ್ನ ತೋರಿಸ್ಕೊಳ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ತೋರಿಸ್ಬೇಡಿ ಅನ್ನೋಕೆ ನಾನು ಯಾರು, ತೋರಿಸ್ಕೊಳ್ಳಿ ಅನ್ನೋದಕ್ಕೆ ನಾನು ಯಾರು? ನನ್ನ ಕೆಲಸ ಏನು, ನನಗೆ ದುಡ್ಡು ಕೊಟ್ಟಿದ್ದಾರೆ, ನಾನು ಊಟ ಹಾಕ್ತೀನಿ, ನಾನು ಲೈವ್ ಮಾಡ್ತೀನಿ, ಆಯ್ತಾ?
ಸದ್ಬಳಕೆ ಆಗಬೇಕು.
ನಾನು ತೋರಿಸ್ತೀನಿ ಅವ್ರ ಬಗ್ಗೆ. ಅದು ಯಾಕೆ ತೋರಿಸ್ತೀವಿ ಅಂದರೆ, ಇವರಿಂದ ಇನ್ನೊಂದು 4 ಜನ ಊಟ ಕೊಡಲಿ, ಇನ್ನೊಂದು 4 ಜನ ಬಟ್ಟೆ ಕೊಡಲಿ, ಇನ್ನೊಂದು 4 ಜನ ಬಾಡಿಗೆ ಕಟ್ಟಕ್ಕೆ ಸಹಾಯ ಮಾಡಲಿ.
ಹ್ಞೂ ಹ್ಞೂ ಹೌದು ಹೌದು
ಕೆಟ್ಟ ಉದ್ದೇಶ ಅಲ್ಲ,
ಎಲ್ಲರೂ ಒಂದೊಂದು ಕೈ ಜೋಡಿಸಿದ್ರೆ ಒಳ್ಳೇದಾಗ್ಬೋದು.
ಆಗತ್ತೆ. ನಾವು 4 ಜನ ತೋರಿಸಿದ್ರೆ ತಾನೇ ಗೊತ್ತಾಗೋದು, ತೋರಿಸಿಲ್ಲ ಅಂದ್ರೆ ಹೇಗೆ ಗೊತ್ತಾಗತ್ತೆ?
ಹೌದು, ಅದನ್ನು ಕೆಲವರು ಈ ಅರ್ಥದಲ್ಲಿ
ಇನ್ನು ಕೆಲವರು ಅಮೌಂಟ್ ಕೊಟ್ಟಿರ್ತಾರೆ ಒಂದು ಕಾಫಿ ಮಾಡ್ಸಕ್ಕೆ, ಲೈವ್ ಮಾಡಲಿಲ್ಲ ಅಂತ ಕೇಳ್ತಾರೆ. ಯಾಕೆ ಮೇಡಮ್ ಇನ್ನೂ ಲೈವ್ ಬಂದಿಲ್ಲ, ಯಾಕೆ ಮೇಡಮ್ ಇನ್ನೂ ಲೈವ್ ಮಾಡಲಿಲ್ಲ ಖಂಡಿತ ಕೇಳ್ತಾರೆ.
ಓ ಕೊಟ್ಟಿರೋರು ಕೇಳ್ತಾರೆ.
ಇದು ಸತ್ಯವಾದ ಮಾತು.
ಓಕೆ,
ಕೆಲವು ವಿಷಯ ನನಗೆ ಹೇಳಲೇಬೇಕಾಗತ್ತೆ, ಇದು ಸತ್ಯನೇ, ಕೇಳೋದು ಸತ್ಯನೇ ಅಲ್ವಾ? ಲೈವ್ ಎಷ್ಟೊತ್ತಿಗೆ ಮಾಡ್ತೀರಾ ಅಂತಾರೆ.
ಅವ್ರ ಹೆಸರು ಹೇಳಿಸ್ಬೇಕು.
ಹೌದು, ಹೆಸರು ಹೇಳ್ತೀವಿ, ಲೈವ್ ಬರ್ತಾರೆ ಅವರು.
ಹ್ಞೂ
ನಾವು ಕೊಟ್ಟಿದೀವಿ, ಈಗ ಅವ್ರು ಕೊಟ್ಟಿರೋ ದುಡ್ಡಿಗೆ ನಾನು ಸಾಕ್ಷಿ ಏನು? ಈಗ ನಾನು ಕಾಫಿ ಮಾಡಿಸಿಲ್ಲ ಅನ್ನೋದಕ್ಕೆ, ಮಾಡಿಸಿದೀನಿ ಅನ್ನೋದಕ್ಕೆ ಸಾಕ್ಷಿ ಬೇಕಲ್ಲ.
ಅವ್ರಿಗೊಂದು ನಾವು ಕೊಟ್ಟಿದ್ದಕ್ಕೇನೋ ಸದ್ಬಳಕೆ ಮಾಡಿದ್ರಪ್ಪ ಅಂತ ಅವರಿಗೆ ಪ್ರೂಫ್.
ನನಗೂ ಬೇಕು, ಅವ್ರಿಗೂ ಬೇಕಲ್ಲ. ಈಗ 4 ಜನಕ್ಕೆ ನಾನು ಕೊಟ್ಟಿರೋ ದುಡ್ಡಿಗೆ ಸಾಕ್ಷಿ ತೋರಿಸ್ಬೇಕಲ್ಲ ನಾನು.
ಸತ್ಯ.
ಈಗ ನೀವು ದುಡ್ಡು ಕೊಟ್ರಿ ನಾನು ಊಟ ಹಾಕ್ಸಕ್ಕೆ, ನಾನು ಊಟ ಹಾಕ್ಸಿದೀನಿ ನೋಡಿ, ನಿಮ್ಮ ಹೆಸರೇಳಿ ಊಟ ಹಾಕಿದ್ದೀನಿ, ಲೈವ್ ಮಾಡಿದ್ದೀನಿ, 10-15 ಲಕ್ಷ ಜನ ನೋಡಿದ್ದಾರೆ.
ಅದೊಂದು ಪಾರದರ್ಶಕತೆ, ನಾವೇನು ತೆರೆದ ಪುಸ್ತಕವಾಗಿ ನಾವಿದ್ದೀವಿ.
ಮತ್ತೆ ನೀವು ಕೊಟ್ಟಿರೋ ದುಡ್ಡಿಗೆ ಏನು ಹಾಕ್ತಾ ಇದ್ದೀನಿ ಅಡುಗೆಗೆ?
ಓ,
ಬೆಳಗ್ಗೆ ತರಕಾರಿ ಹಚ್ಚೋದ್ರಿಂದನೇ ಲೈವ್ ಇರುತ್ತೆ ನಂದು. ಇಂಥವ್ರ ಹೆಸರು, ಇಂಥವ್ರ ಬರ್ತಡೇ ಅಡುಗೆ ಮಾಡಿಸ್ತಾ ಇದ್ದಾರೆ ನೋಡಿ, ಇಂಥ ಅಡುಗೆ ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ, ಇದನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ, ಒಗ್ಗರಣೆ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದು ಲೈವ್ ಇರುತ್ತೆ ನಂದು. ಅವ್ರಿಗೆ ಗೊತ್ತಾಗ್ಬೇಕಲ್ಲ ಅವ್ರು ಕೊಟ್ಟಿರೋ ದುಡ್ಡಿಗೆ ನಾವು ಏನು ಹಾಕಿದ್ದೀವಿ ಅಂತ.
ಅದನ್ನು ಸೊ ಲೈವ್ ಉದ್ದೇಶ ಒಟ್ಟಾರೆಯಾಗಿ ನಡೆಯುವ ಅಥವಾ ಯಾರಿದಕ್ಕೆ ದಾನಿಗಳಿದ್ದಾರೆ ಅವರಿಗೆ ಕೃತಜ್ಞತೆ ಸಲ್ಲಿಸೋದ್ರಿಂದ ಹಿಡಿದು ಮತ್ತು ಆಶ್ರಮದಲ್ಲಿ ಏನು ಮುಚ್ಚುಮರೆ ಇಲ್ಲ ಅನ್ನೋದನ್ನೆಲ್ಲವನ್ನು ವಿವರಿಸೋದಿಕ್ಕೆ.
ಇನ್ನೊಂದು 10 ಜನ ತಾಯಂದಿರು ಊಟ ಮಾಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ನಿಮ್ಮಂಥವ್ರು ಸಪೋರ್ಟ್ ಮಾಡಿದ್ರೆ ತಾನೇ ನಾವು 10 ಜನ ಊಟ ಹಾಕಕ್ಕೆ ಸಾಧ್ಯ, ಒಬ್ಳಿಂದನೇ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು, ಒಂದು ದೇವಸ್ಥಾನ ಕಟ್ಟಬೇಕು ಅಂದ್ರೆ 4 ಜನ ಕಾಸು ಹಾಕ್ತಾರೆ.
ಹಾ,
ಇಂಥದ್ದೇನೋ ಲೋಕ ಕಲ್ಯಾಣದ ಕೆಲಸಗಳಾಗಬೇಕು ಅಂದರು.
ಭಿಕ್ಷೆ ಕೇಳೋಳು ನಾನು, ಹಾಕಕ್ಕೆ ಯೋಗ್ಯತೆ ಇರಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಭಿಕ್ಷೆ ಹಾಕಕ್ಕೂ ಮನುಷ್ಯನಿಗೆ ಯೋಗ್ಯತೆ ಇರಬೇಕು.
ಹ್ಞೂ ಹ್ಞೂ
ಭಿಕ್ಷೆ ಕೇಳೋಳು ನಾನು, ಹಾಕಕ್ಕೆ ನಿನಗಿರ್ಬೇಕು, ತಗೊಳಕ್ ನಾನು ರೆಡಿ ಇದ್ದೀನಿ, ಹಾಕೋರು ನಿಮ್ಗಿರ್ಬೇಕು. ಹಾಕೋರು ಹಾಕ್ತಾರೆ ತುಂಬ ಜನ, ಅದ್ರ ಒಂದು ಚುಚ್ಚು ಮಾತುಗಳನ್ನ ಬರ್ತಾರೆ. ಊಟನೇ ಹಾಕ, ಊಟ ಮಾಡ್ತಾ ಇರ್ತಾರೆ, ಅಯ್ಯೋ ಸಾಕಾಗತ್ತ ಅವ್ರಿಗೆ ಊಟ ಅಂತಾರೆ.
ಅಂದರೆ ಕಮೆಂಟ್ಗಳಲ್ಲಿ ಹೇಳೋ ಮಾತಾ?
ಹಾ, ಕಮೆಂಟ್ಗಳಲ್ಲಿ ಕಣ್ಣು ಮುಂದೆನೆ ನೋಡ್ತಾ ಇರ್ತಾರೆ ಸ್ವಾಮಿ. ಆಮೇಲೆ ನಮ್ಮ ಲೈವಲ್ಲಿರೋ ಒಂದಷ್ಟು ಜನ ತಗ್ಲಾಕೊಳ್ತಾರೆ ನನ್ನ ಅಭಿಮಾನಿಗಳು, ಲೋ ಕಣ್ಣಿಗೆ ಏನು ಇಟ್ಕೊಂಡಿದ್ದಿಲ್ಲ ಅಂತಾರೆ. ಒಂದಷ್ಟು ಭಾಷೆಗಳನ್ನ ಬಳಸ್ತಾರೆ ಇವರು. ನಾನು ಬೈತೀನಿ, ಬೇಡ ಸುಮ್ಮನೆ ರೀ ನಾನು ಉತ್ತರ ಕೊಡ್ತೀನಿ ಅಂತೀನಿ. ಹಂಗೂ ಬಿಡಲ್ಲ, ಸುಮ್ಮನೆ ಇರಕ್ಕ, ನಿನ್ ಪಾಡಿಗೆ ನೀನು ಲೈವ್ ಮಾಡಕ್ಕ, ಅವನಿಗೇನಕ್ಕ ಗೊತ್ತು, ಅವಳಿಗೇನಕ್ಕ ಗೊತ್ತು, ದಿನ ಕಷ್ಟಪಡೋರು ನೀವು, ಮಾಡ್ತಾ ಇರೋರು ನೀವು, ಮಾಡ್ಲಿ ಬನ್ನಿ ಅವರು ಒಂದಿನ ಗೊತ್ತಾಗತ್ತೆ, ಬನ್ನಿ ಒಂದಿನ. ಇಲ್ಲೆಲ್ಲ ಟಾಯ್ಲೆಟ್ಗಳು ಹಂಗಂಗೆ ಮಾಡಿರ್ತಾರೆ, ತೋರಿಸಿರ್ತೀನಿ ಲೈವಲ್ಲಿ, ಪಿನ್ ಟು ಪಿನ್ ತೋರಿಸಿರ್ತೀನಿ, ಓಪನ್ ಬುಕ್ ನಂದು.
ಓಕೆ.
ಇದೇ ಬಾತ್ರೂಮು, ಇಲ್ಲೇ ಟಾಯ್ಲೆಟ್ ಇರುತ್ತೆ, ಇಲ್ಲೇ ಮಂಚದ ಮೇಲೆ ಇರುತ್ತೆ, ಅಲ್ಲೇ ಉಚ್ಚೆ ಒಯ್ದಿರ್ತಾರೆ ಗೋಡೆಗೆ, ತೋರಿಸಿರ್ತೀನಲ್ಲ.
ಹ್ಞೂ ಹ್ಞೂ
ಇದು ಆಶ್ರಮ ಸ್ವಾಮಿ. ಕಲಾವಿದ ಯಾರು ಬೇಕಾದರೂ ಆಗ್ಬೋದು, ಗೊತ್ತಿಲ್ದಿದ್ದವನು ಹೋಗಿ ಕಲಾವಿದ ಆಗ್ಬೋದು.
ಹ್ಮ್ ಹ್ಮ್
ಬಟ್ ಈ ಜಾಗ ಮಾಡೋದು ತುಂಬ ಕಷ್ಟ. ಈ ಆಶ್ರಮ ನಾನು ಯಾವತ್ತೂ ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡಲ್ಲ. ಪ್ರತಿಯೊಂದು ಆಶ್ರಮದ ಬಗ್ಗೆ ನಾನು ಈಗ ಹೇಳ್ತೀನಿ, ಇವಾಗ ಹೇಳ್ತೀನಿ. ಆ ಕೆಲಸ ಮಾಡ್ಬೇಕಾದ್ರೆ ಯೋಗ್ಯತೆ ಇರಬೇಕಂತೆ ಈ ಕೆಲಸ ಮಾಡೋಕ್ಕೆ. ಆ ಯೋಗ್ಯತೆ ಈ ಆಶ್ರಮ ಈಗ ಎಲ್ಲರೂ ಮಾಡ್ತಾ ಇದಾರಲ್ಲ, ಅವರೆಲ್ಲ ಅದೃಷ್ಟ ಮಾಡಿರೋರು ಈ ಕೆಲಸ ಮಾಡೋಕ್ಕೆ. ನನ್ನ ಆಶ್ರಮ ಅಂತ ನಾನು ಕೊಚ್ಕೊಳ್ಳಲ್ಲ, ಯಾಕೆಂದರೆ ಇಲ್ಲಿ ಕಷ್ಟ ಏನು ಅಂತ ನನಗೆ ಗೊತ್ತು, ನೋವೇನು ಅಂತ ಗೊತ್ತು. ಪರ್ಸನಲಿ ಸಾವಿರ ಬಿಸಾಕಿ ಆ ಕಡೆ ಅದನ್ನೆಲ್ಲ ಬಿಟ್ಟು ಯೋಚನೆ ಮಾಡಿದ್ರೆ ಆ ದೇವರು ನಮ್ಮನ್ನು ಕಳಿಸಿರ್ತಾನೆ ಇಂಥ ಒಳ್ಳೆ ಕೆಲಸ ಮಾಡಿ ಅಂತ. ಎಲ್ಲರೂ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಮಾಡೋದಕ್ಕೆ ಗುಂಡಿಗೆ ಇರಬೇಕು. 10 ಜನ ಗಂಡಸರಿದ್ರು ಸಾಲಲ್ಲ. ನನ್ನಂತವಳನ್ನ ಬಿಡ್ತಾರ, ತುಳಿದು ಬಿಡ್ತಾರೆ. ನಾನು ಯಾವ ಲೆಕ್ಕ? ಕೆಟ್ಟ ಕಮೆಂಟ್ ಹಾಕೋರಿಗೆ ನಾನು ಒಂದೇ ಕೇಳೋದು, ನಾಳೆ ನಿಮ್ಮ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವತ್ತು ನಾನು ಚೆನ್ನಾಗಿದ್ದೀನಿ ಸ್ವಾಮಿ, ಸೀರೆ ಉಟ್ಕೊಂಡಿದ್ದೀನಿ, ಒಳ್ಳೆ ಬಟ್ಟೆ ಹಾಕೊಂಡಿದ್ದೀನಿ. ನಾಳೆ ಯಾವ ಮೂಲೆಯಲ್ಲಿ ಹೋಗಿ ಬೀಳ್ತೀನೋ, ಎಲ್ಲೋಗಿ ಬಿದ್ದು ಸಾಯ್ತೀನೋ, ಯಾರು ನೀರು ಹಾಕ್ತಾರೋ, ಎಲ್ಲಿ ಆಕ್ಸಿಡೆಂಟ್ ಆಗುತ್ತೋ, ಇಲ್ಲ ಈಗ ಕೂತ್ಕೊಂಡೇ ಜೀವ ಹೋಗುತ್ತೋ, ನಮ್ಗೆ ಏನಾರು ಗೊತ್ತಿದ್ಯಾ?
ಹ್ಮ್.
ಇರೋವರೆಗೂ ಇವತ್ತು ಒಳ್ಳೇದನ್ನು ಮಾಡೋಣ,
ಕರುಣೆಯಿಂದ ಇರಿ ಅಂತ.
ಒಳ್ಳೇದು ಮಾಡೋಣ. ಯಾರೋ ಒಂದು ಹೆಣ್ಮಗಳು ಸಪೋರ್ಟ್ ಮಾಡ್ತಿದ್ದಾಳ, ಸಹಾಯ ಮಾಡ್ತಿದ್ದಾಳ, ಕೆಲಸ ಮಾಡ್ತಿದ್ದಾಳ, ಸಪೋರ್ಟ್ ಮಾಡಿ, ಆಯ್ತು ನಡಿಯಕ್ಕ ಮುಂದಕ್ಕೆ ನಾವಿದೀವಿ ಅಂತ ಯಾಕೆ ಹೇಳಲ್ಲ?
ಒಳ್ಳೆ ಕಮೆಂಟ್ ಕೂಡ ಹಣಕ್ಕಿಂತ ಬಹಳ ದೊಡ್ಡ ಬೆಲೆ ಬಾಳುತ್ತೆ.
ಹಾ, ಕಮೆಂಟಲ್ಲಿ ಜೀವನನೂ ಹಾಳು ಮಾಡ್ಬಿಡುತ್ತೆ, ಜೀವನನೂ ಬದುಕಿಸುತ್ತೆ.
ಅಕ್ಷರ
ಅಕ್ಷರದಲ್ಲಿ ಒಂದು ಅಕ್ಷರ ಅವರ ಸರ್ವನಾಶನೂ ಮಾಡಿಬಿಡುತ್ತೆ, ಸಂಸಾರನೂ
ಸ್ಫೂರ್ತಿ, ಮುತ್ತು ಮೃತ್ಯು ಎರಡು ಒಂದೇ.
ಎರಡುವೆ. ನಾಳೆ ಏನ್ ಹಾಕ್ತೀವೋ ಗೊತ್ತಿಲ್ಲ, ಬಟ್ ಇವತ್ತು ಒಳ್ಳೆ ಕೆಲಸ ಮಾಡಿ, ಒಳ್ಳೆದನ್ನ ಬಯಸಿ. ಬಟ್ ನಾವು ಮಾಡಿರೋ ಒಳ್ಳೆತನ ಇದ್ರೆ ಯಾವನೋ ಒಬ್ಬ ಓಡ್ಬಂದು ನೀರಾದ್ರೂ ಉಯ್ತಾನೆ, ನೀರು ಉಯ್ತಾನೆ. ಆ ಕ್ಷಣ ಯಾರೋ ಪ್ರಾಣ ಹೋಗ್ತಾ ಇರುತ್ತೆ, ನೀರು ಕೊಡ್ತಾನೆ. ಆ ಕ್ಷಣದಲ್ಲಿ ದುಡ್ಡು ಬರಲ್ಲ ನನಗೆ, ದುಡ್ಡು ಕಾಣದೇ ಇಲ್ಲ ನನ್ನ ಕಣ್ಣಿಗೆ.
ಪಾಪ ಪುಣ್ಯಗಳು
ಕಣ್ಣು ಮುಂದೆ ಹಿಂಗ್ ಬರ್ತಾ ಇರುತ್ತೆ. ನೀರ್ ಕೊಟ್ರೆ ಸಾಕು, ಹಣ ಹಣ ನೀರು, ಹಣ ಹಶು ಊಟ, ಮೈ ಮುಚ್ಕೊಳಕ್ ಒಂದು ಬಟ್ಟೆ, ಅರ್ಧೋಗಿದ್ರೆ ತ್ಯಾಪೆಗೆ ಮುಚ್ಕೊಳಕ್ ಒಂದು ಬಟ್ಟೆ, ಏನ್ ಬೇಕು ಮನುಷ್ಯನಿಗೆ? ನಾನು ಎರಡನೇ ಜೀವನ ಇದೂ ಇದೆ ಅಂತ ಗೊತ್ತಾಗಿದ್ದೆ ಈ ಆಶ್ರಮ ಮಾಡಿದ್ಮೇಲೆ. ಅದಕ್ಕೆ ಮುಂಚೆ ರಾಣಿ, ಆಚೆ ಗೇಟಿಂದ ಇವತ್ತಿಗೂ ರಾಣಿನೇ, ಒಳಗಡೆ ಕೆಲಸದವಳು, ಆಶ್ರಮದ ಒಳಗಡೆ ಕೆಲಸದವಳು ನಾನು, ಕೂಲಿ ಕೆಲಸದವಳು ನಾನು. ಇವತ್ತು 600 ಕೆಜಿ ಮೂಟೆ ಎತ್ಕೊಂಡ್ಬರ್ತೀನಿ ತರಕಾರಿ, 400 ಕೆಜಿ ನನ್ನ ಟೂ ವೀಲರ್ ಅಲ್ಲಿ. ಎಲ್ಲರೂ ಸೌದೆ ಬಿದ್ದಿದ್ರೆ ಹೇ ಆಶ್ರಮಕ್ಕಾಗತ್ತೆ, ಯಾರು 50 ಕೆಜಿ ಅಕ್ಕಿ ಕೊಡ್ತಾರೆ ಅಂದ್ರೆ 1 ಗಂಟೆ ಹೋಗಿ ಎತ್ಕೊಂಡ್ಬರ್ತೀನಿ. ಇವತ್ತಿಗೂ ಅಲ್ಲೂ ಲೈವ್ ಮಾಡ್ತೀನಿ, ಇಂಥವ್ರು ಅಕ್ಕಿ ಕೊಟ್ರು. ಯಾರೋ ಒಂದು ಎಣ್ಣೆ ಪ್ಯಾಕೆಟ್ ತಂದ್ರೆ ಲೈವ್ ಇರುತ್ತೆ ಅವ್ರದ್ದು. ಯಾರೋ ನನ್ನ ಆಶ್ರಮಕ್ಕೆ ಬಂದು ಒಂದು ಬೆಡ್ಶೀಟ್ ಕೊಟ್ರೆ ಲೈವ್ ಇರುತ್ತೆ ಅವ್ರದ್ದು.
ಎಲ್ಲ ಲೆಕ್ಕ ಇರು.
ಇಂಥವ್ರು ಬಂದಿದ್ದಾರೆ ವಿತ್ ಲೈವ್ ಕರ್ನಾಟಕ ಜನ ನೋಡ್ತಾರೆ.
ಗ್ರೇಟ್. ಆಶ್ರಮಕ್ಕೆ
ಇದು ಇವತ್ತು ನಾನು ಬದುಕ್ಸೋ ಕಾರಣ ಈ ಲೈವ್.
ನಾನು ಬಹುಶಃ ನೋಡಿ, ನೀವು ಎಷ್ಟು ದೊಡ್ಡವರಿದ್ದೀರಿ. ಫೋನ್ ಮಾಡಿದಾಗ ನಾನು ಮುಂಚೆ ನಿಮ್ಮ ಬಗ್ಗೆ ಯಾರಿಂದಲೂ ತಿಳ್ಕೊಂಡಿದ್ದೆ, ಬಟ್ ಆಶ್ರಮದ ಬಗ್ಗೆ ನೀವು ನಮ್ಮದು ತುಂಬ ಸಾರಿ jnanashrama ಅಂದಾಗ ಇದೇ ಥರದ ಭಾವನೆಯಲ್ಲಿ ಇರ್ತಾರೆ. ಬಟ್ ಈಗ ಜನಕ್ಕೆ ಅರ್ಥವಾಗಿದೆ, ನಿಮ್ಮ ಕೆಲಸದ ಮುಂದೆ ನಮ್ಮದು ಏನೂ ಅಲ್ಲ ಅನ್ಸುತ್ತೆ ತುಂಬ ಸಾರಿ ನೋಡಿದಾಗ.
ಇಲ್ಲ, ನನಗೆ ನಿಮ್ಮಲ್ಲಿ ವಿಡಿಯೋಗಳು ತುಂಬ ಒಂದು ಇಷ್ಟಪಟ್ಟು ನೋಡ್ತೀನಿ. ಓಪನ್ ಮಾಡಿದಾಗ ನಿಮ್ದು ಒಂದಷ್ಟು ಬರ್ತಾ ಇರ್ತದೆ. ನನಗೆ ಇಲ್ಲಿ ಟೈಮು ಇರಲ್ಲ, ಸತ್ಯ ಇರೋದು ಹೇಳ್ತೀನಿ. ಈ ನನಗೆ ಉಸಿರಾಡೋಕ್ಕೂ ಒಂದೊಂದ್ಸರಿ ಟೈಮ್ ಇರಲ್ಲ, ಯಾಕೆಂದರೆ ಒಬ್ಬರೇ ನಿಭಾಯಿಸಬೇಕು, ನಾಳೆಗೆ ಏನು ಬೇಕು ಅಂತ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಶಾಂಪೂ ಇಲ್ಲ ಅಂದರೆ ಒಬ್ಬ ಮನುಷ್ಯನಿಗೆ ಕೆಟ್ಟ ಕಮೆಂಟ್ ಹಾಕೋರಿಗೆ ಹೇಳ್ತೀನಿ, ಒಂದು ದಿನ ಸ್ನಾನ ಮಾಡಲಿಲ್ಲ ಅಂದರೆ ಅವ್ರ ಹತ್ರ ಹೋಗೋಕ್ಕಾಗಲ್ಲ.
ಹ್ಞೂ
ಯಾಕೆಂದರೆ ಅವ್ರ ಮನಸ್ಥಿತಿ ಸರಿ ಇರಲ್ಲ. ಹುಚ್ಚೆ ಅಲ್ಲಿ ಟಾಯ್ಲೆಟಲ್ಲೇ ಎಲ್ಲಿ ನಿಂತ್ಕೋತಾರೆ ಅಲ್ಲೇ ಹುಚ್ಚೆ ಹೋಯ್ತಾರೆ. ವಯಸ್ಸಾಗೋ ಟೈಮ್ ಆದರೆ ಹೊಟ್ಟೆ ಹಶುವಾಗ್ತಿರುತ್ತೆ, ಕಾಯ್ತಾ ಇರ್ತಾರೆ ಏನು ಕೊಡ್ತೀವಿ ಅಂತ.
ಬ್ಯುಸಿ ಇರ್ತೀರ ಪಾಪ.
ಅಂಥದ್ರಲ್ಲಿ ಓಪನ್ ಮಾಡಿದಾಗ ಯಾವುದೋ ಬರ್ತಾ ಇರುತ್ತೆ, ನಾನು ನೋಡ್ತೀನಿ. ಆ ನಿಮ್ಮ ಪ್ರೀತಿ ಮಾತು, ಆ ಒಳ್ಳೆತನದ ಮಾತುಗಳು ಎಷ್ಟೋ ಜನಕ್ಕೆ ಸಮಾಧಾನ ಕೊಡುತ್ತೆ. ಈಗ ನಿಮಗೆ ತುಂಬ ಜನ ಫೋನ್ ಮಾಡ್ತಾರೆ, ಎಷ್ಟೋ ಸಮಾಧಾನ ಆಗುತ್ತೆ ಅವ್ರಿಗೆ ಆ ಮನಸ್ಸಲ್ಲಿರೋ ನೋವು ಹೇಳ್ಕೊಂಡ್ರೆ.
ಹ್ಞೂ ಹ್ಞೂ
ನನಗೂ ರಾತ್ರಿ 12 ಗಂಟೆಲಿ ತಾಯ್ದಿರು ಫೋನ್ ಮಾಡ್ತಾರೆ, ಅಮ್ಮ ನನ್ನ ಮಗ ಹೊಡೆದು ಆಚೆ ಹಾಕ್ಬಿಟ್ಟಮ್ಮ, ಇಲ್ಲಿ ರೋಡಲ್ಲಿ ಕೂತಿದ್ದೀನಮ್ಮ, ತುಂಬ ಕಷ್ಟಪಟ್ಟು ಸಾಕ್ತೆ ಅವನ್ನ.
ಹ್ಞೂ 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 ಹ್ಞೂ.
ಒಬ್ಬ ಮಗ ಕೇಳ್ತಾನೆ ತಾಯಿನ ಸೂಳೆ ಅಂತ ಕೇಳ್ತಾನೆ. ಅದಕ್ಕೆ ಉತ್ತರ ಏನು ಕೊಡ್ತಾಳೆ ಗೊತ್ತಾ ತಾಯಿ? ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದ ನನ್ನ ಮಗ, 3 ಜನ ಸ್ಪಾಟ್ ಔಟು. ಅವತ್ತೆ ನನ್ನ ಮಗನ್ನ ಉಳಿಸ್ಕೋಬೇಕಾಗಿತ್ತು. ನಾನು ಕಂಡವ್ರ ಹತ್ರ ಎಲ್ಲ ಕೈ ಕಾಲು ಹಿಡ್ದೆ, ಭಿಕ್ಷೆ ಬೇಡದೆ, ನನ್ನ ಮಗನ್ನ ಜೈಲಿಂದ ಕರ್ಕೊಂಡು ಬಂದೆ ಬೇಲ್ ತಗೊಂಡು. ಇವತ್ತು ಹೆಂಡತಿ ಬಂದ್ಲು, ಮಕ್ಕಳಿದ್ದಾರೆ, ಇವತ್ತು ನನ್ನ ಸೂಳೆ, ಎಲ್ಲಮ್ಮ ನನ್ನ ಸೂಳೆ ಅದೇ. ಕೊನೆಗೆ ಪಟ್ಟ ಸಿಗದು ತಾಯಿಗೆ ಸೂಳೆ. ಎಲ್ಲಿ ಸೂಳೆ ಅದು? ಅವಳಿಗೆ ಅವಳು ಮಾಡ್ಕೊಂಡಿದ್ದಿದ್ರೆ ಎಲ್ಲೋ ಇರ್ತಿದ್ಲು ಅವಳು, ಆಶ್ರಮದಲ್ಲಿ ಇರ್ತಿರ್ಲಿಲ್ಲ. ಅವಳಿಗೆ ಅವಳು ದುಡ್ಡು ಮಾಡ್ಕೊಂಡು ಮಜ್ಜವಾಗಿ ಎಲ್ಲೋ ಇರ್ತಿದ್ಲಲ್ಲ, ಆಶ್ರಮಕ್ಕೆ ಯಾಕೆ ಬಂದು ಸೇರ್ತಿದ್ಲು? ಅವತ್ತು ಅವಳು ದುಡ್ಡು ನಿನಗೆ ಕೆಟ್ಟದಾಗ್ಲಿಲ್ಲ, ದುಡ್ಡು ಚೆನ್ನಾಗಿತ್ತು. ಅವತ್ತು ಕಷ್ಟದಲ್ಲಿ ತಾಯಿ ಬೇಕಿತ್ತು. ಇವತ್ತಿಗೆ ನಿನಗೆ ಬೆಚ್ಚಿಗೆ ನಿನಗೆ ಪಕ್ಕ ಬೇರೆಯವರು ಬಂದ ತಕ್ಷಣ ತಾಯಿಗೆ ಈ ಪದ ಎಷ್ಟು ಸಂಕಟ ಪಡ್ತಾಳಲ್ವಾ ತಾಯಿ. ನಿನಗೆ ಅಂತಾನೆ ಜೀವನ ತ್ಯಾಗ ಮಾಡಿರ್ತಾಳೆ, ನಿನಗೆ ಅಂತಾನೆ ಅವಳು ಸರ್ವಸ್ವನ ತ್ಯಾಗ ಮಾಡ್ತಾಳೆ. ಎಲ್ಲಿ ಕೆಟ್ಟೋಳು ಅವಳು, ಯಾವ ಮೂಲಲ್ಲಿ ತಾಯಿ ಕೆಟ್ಟೋಳು? ಇವತ್ತುವೇ ಪ್ರತಿ ಒಂದು ಹೆಣ್ಣು ಮಕ್ಕಳು ಗರ್ಭಗುಡಿಲಿ ಎಷ್ಟು ದೇವರು ಪವಿತ್ರವಾಗಿರ್ತಾಳೋ, ಅವಳು ಪವಿತ್ರ ಅಂತ ನಾವು ಕೈ ಮುಗಿತೀವೋ, ಅಷ್ಟೂ ಜನ ಹೆಣ್ಮಕ್ಳು ಪ್ರಪಂಚದಲ್ಲಿರೋರು ಪವಿತ್ರವಾಗಿರೋರು. ಯಾಕೆ ಪವಿತ್ರ ಇಲ್ಲ ತಾಯಿ? ಏನೂ ಗೊತ್ತಿಲ್ದಿರೋ ದೇವ್ರಿಗೆ ಪವಿತ್ರ ಅಂತ ಹೇಳ್ತೀವಿ. ನಿನ್ನ ಹೆತ್ತ ತಾಯಿ ಪವಿತ್ರ ಅಲ್ವಾ? ಆ ಪದ ನನಗೆ ಇಷ್ಟ ಆಗಲ್ಲ, ತುಂಬಾ ನೋವು ಕೊಡುತ್ತೆ. ಅವಾಗವಾಗ ನನಗೆ ಬರ್ತಾನೆ ಇರುತ್ತೆ ಮೈಂಡಿಗೆ. ಅವನು ಹಾಡಿದ ಮಾತವತ್ತು ನನಗೆ ಇನ್ನೂ ಪದ ಬರ್ತಾನೆ ಇರುತ್ತೆ, ತುಂಬಾ ಸಲ ನೆನೆಸ್ಕೊಳ್ತೀನಿ. ಎಲ್ಲಿ ತಾಯಿ ಸುಳೆ ಆಗ್ತಾಳೆ? ಸುಳೆ ಅಂದ್ರೆ ಅರ್ಥ ಏನು? ಅವಳು ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ಕೊಳ್ಳೋದಾಗಿದ್ರೆ ಮನೆ ಮೇಲೆ ಮನೆ ಕಟ್ಕೊಂಡು ರಾಣಿ ತರ ಇರ್ತಿದ್ಲು. ಕಾರೋ ಬಂಗ್ಲೆನೋ ಆಸ್ತಿನೋ ಒಡವೆನೋ ಪುಟ್ಪಾತಲ್ಲಿ ಯಾಕೆ ಬೀಳ್ತಿದ್ಲು ಅವಳು? ನಿನಗ್ ಮಾಡಿ ಪುಟ್ಪಾತಲ್ಲಿ ಬಿದ್ಲವಳು. ಅವತ್ತಿನ ದಿನ ಅವಳು ಅವಳು ಯೋಚನೆ ಮಾಡ್ಕೊಂಡಿದ್ರೆ ನೀನ್ ಪುಟ್ಪಾತಲ್ಲಿ ಬೀಳ್ತಿದ್ದೆ. ಇವತ್ತು ಅವಳು ಪುಟ್ಪಾತಲ್ಲಿ ಬಿದ್ದವಳು ಯಾಕೆ ಹೇಳು? ನಿನ್ನ ಬಗ್ಗೆ ಯೋಚನೆ ಮಾಡಿದ್ದಕ್ಕೆ, ನಿನಗ್ ಮಾಡಿದ್ದಕ್ಕೆ ಅವಳು. ಅವತ್ತೆಲ್ಲಿ ತಂದ್ರು ಗೊತ್ತಾ ದುಡ್ಡು?